ಈ ಮನೆ ಕಟ್ಟಿಸ್ದೆ. ಅದೇ agriculture ಮೇಲೆ, ಒಕ್ಕಲ್ತನ ಮೇಲೆ, ಎಲ್ಲ agriculture ಲಿಂದನೇ ರೀ.
ಹ್ಞೂ ಹ್ಞೂ ಎಲ್ಲ agriculture ಅಂದನೇ ರೀ. ಹಾಂ ಹಾಂ ಹಾಂ.
ಹಾಂ ರೀ, ಕರೆಕ್ಟ್.
ಹ್ಞೂ ದುಡಿಯೋರಿಗೆ.
ದುಡಿಯೋರಿಗೆ, ಹಾಂ, ದುಡಿಲಾರ್ದವ್ರಿಗೆ 1000 ಎಕರೆ ಇರಲಿ ಲಾಸ.
ಹಾಂ
ಇದು ಒಟ್ಟು ನಮ್ಮ ಬಾವಿ ತೋಡ್ಲಕ್ಕೊಂದು 4 ಲಕ್ಷ ಬಂತು ರೀ.
ಹಾಂ ರೀ.
ಇದು ರಿಂಗ್ ಹಾಕ್ಸಕ್ಕೆ 3.5 ಲಕ್ಷ ರೀ.
3.5 ಲಕ್ಷ ರೀ. ಹಾಂ ಹಾಂ.
ಒಟ್ಟು 7.5 ಲಕ್ಷದಾಗ ಇದು. ಹಿಂಗೆ ಮಿಶ್ರ ಬೇಸಾಯಲಿಂದ ನಮಗೆ 2 ಪಟ್ಟು 3 ಪಟ್ಟು ಆದಾಯ ಅದ. ಅದಕ್ಕಾಗಿ ನಾವು ಮಿಶ್ರ ಬೆಳೆ ಸ್ಟಾರ್ಟ್ ಮಾಡ್ತೇವೆ ಸರ್ ಇದು.
ಹ್ಞೂ ಹ್ಞೂ.
22 ರೂಪಾಯಿ ರೇಟ್ ಬಂದಾಗ ನನಗೆ 10 ಲಕ್ಷ ರೂಪಾಯಿ ಆದಾಯ. ಅದಕ್ಕೆ ಈ ನನ್ನ ಮನೆ ಕಟ್ಸಕ್ಕೆ ಫೌಂಡೇಶನ್ ಪೂರ ಕಲ್ಲಂಗಡಿ ದುಡ್ಡೇ ಬಿದ್ದವ್ರಿ.
ಹಾಂ ಹಾಂ. ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಗುಲ್ಬರ್ಗಾ ಜಿಲ್ಲೆಯಲ್ಲಿದ್ದೇನೆ. ಸುಮಾರು 26 ವರ್ಷಗಳಿಂದ ಕೃಷಿಯಲ್ಲಿ ಪಳಗಿ ಕೃಷಿಯಲ್ಲಿ ಅನುಭವ ತಗೊಂಡಿರುವಂಥ ಒಬ್ಬ ರೈತರು ನಮ್ಮ ಜೊತೆ ಇದ್ದಾರೆ. ತೆಂಗು ಮತ್ತು ಮಾವಿನಲ್ಲಿ ಮಿಶ್ರ ಬೆಳೆಯನ್ನು ಯಾವ ರೀತಿಯಾಗಿ ಬೆಳೆಯಬಹುದು, ಅದರಿಂದ ನಮಗೆ ಲಾಭ ನಾವು ಯಾವ ರೀತಿ ತಗೋಬೋದು ಅಂತ ಹೇಳಿ ಸುಮಾರು ಒಂದು 3ರಿಂದ 4 ವರ್ಷದಲ್ಲಿ ಸುಮಾರು ಲಾಭವನ್ನು ತಗೊಂಡಿರುವಂಥ ಒಬ್ಬ ರೈತರು ನಮ್ಮ ಜೊತೆ ಇದ್ದಾರೆ. ಅವರ ಪರಿಚಯವನ್ನು ಮಾಡ್ಕೊಳ್ತಾ ಮಾವು ಮತ್ತು ತೆಂಗಲ್ಲಿ ಯಾವ ಥರದ ಮಿಶ್ರ ಬೆಳೆಗಳನ್ನು ಬೆಳಿಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ನಮ್ಮ ಹೆಸರು ಅಣ್ಣಾರಾವ್ ಸಿ ಶಿವದೆ ಅಂತ ರೀ.
ಹಾಂ ಸರ್,
ನಾವು ಊರು ಕುಡ್ಹಳ್ಳಿ ಗ್ರಾಮ, ತಾಲೂಕಾ ಕಾಳಗಿರಿ, ಜಿಲ್ಲಾ ಕಲಬುರ್ಗಿ. ನಾನು 25 ವರ್ಷದಿಂದ ಇದೇ ಕೃಷಿ ತೊಡಗಿದ್ದೀನಿ ರೀ.
ಕೃಷಿಯಲ್ಲೇ ಸರ್. ಹಾಂ ಹಾಂ ಹಾಂ.
ಹಾಂ ರೀ.
ಈ ಕೃಷಿಗೆ ಬರ್ಬೇಕಂತ ಯಾವಾಗ ಯಾಕೆ ಅನ್ಸುತ್ತೆ ಸರ್? ಯಾಕಂದ್ರೆ ತಾವು ಡಿಪ್ಲೊಮೊ ಪದವೀಧರರು ಸರ್.
ನಾವು ಮೊದಲೇ ಎಜುಕೇಷನ್ ಮುಗಿದ ತಕ್ಷಣ ಸ್ವಲ್ಪ ಕಂಪ್ನಿದಾಗ ಹೋಗ್ದೇವೆ ರೀ. ಸ್ವಲ್ಪ ಒಂದು ಟೆಲ್ಕೋ ಕಂಪ್ನಿ ಅಂತ ರೀ ಹೋದೆವು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ತಿಂಗಳದಾಗ ನಮ್ಗೆ ಯಾಕೋ ಅಲ್ಲಿ ಬೇಜಾರು ಅನ್ನಿಸ್ತು ರೀ.
ಹ್ಞೂ
ಮೊದಲು ನಮ್ಮ ತಂದೆಯವ್ರು ಹೇಳಿದರು, ಮೇಟಿ ಅದೇ ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಮೇಲ, ಇಲ್ಲೇ ಒಕ್ಕಲ್ತನ ಮಾಡು ಮಗ ಅಂದರೆ ನಾವು ಹೋಗಿರ್ಲಿಲ್ಲ. ಅವ್ರಿಗೆ ಬಿಟ್ಟು ಮೀರಿ ಹೋಗಿದ್ಬಿಟ್ಟ.
ಹ್ಞೂ
ಅವಾಗ ನಮಗೇನೋ ಅಲ್ಲಿ ಸರಿ ಅನ್ನಿಸ್ಲಿಲ್ಲ. ಮತ್ತು ಬಂದು ಆ್ಯಸ್ it is ನಮ್ಮ ತಂದೆಯವ್ರು ಹೇಳ್ದಂಗೆ ಬಂದು ನಾವು agriculture ನಿಂತೇವೆ ರೀ.
ಹ್ಞೂ ಹ್ಞೂ
ಈಗ agriculture ಇದು ಮಾಡಿ ಎಲ್ಲ ಈಗ 25 26 ವರ್ಷ ಆಯಿತು.
ಹ್ಞೂ ಹ್ಞೂ.
ಎಲ್ಲ ನಮಗೆ ಒಕ್ಕಲ್ತನ ಸರಿ ಅನ್ಸತ್ತೆ ರೀ.
ಫಸ್ಟ್ ಯಾವ ಥರದ ಬೆಳೆಗಳನ್ನು ಬೆಳೀತಾ ಇದ್ರಿ ಸರ್?
ಮೊದಲು ನಾವು ಜಾಸ್ತಿ ಅಂದ್ರೆ ಎತ್ತುಗಳಿದ್ದು ರೀ ನಮ್ಮಲ್ಲಿ ರೀ.
ಎತ್ತುಗಳು ರೀ.
ಹಾಂ, ಎತ್ತುಗಳಿಂದ ನಾವು ಸ್ಟಾರ್ಟ್ ಮಾಡಿದ್ದು.
ಹಾಂ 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 ಹಾಂ.
ತೊಗರಿ ಅಂದ್ರೆ ಒಣ ಬೇಸಾಯ, ತೊಗರಿ, ಹೆಸರು, ಉದ್ದು, ಜೋಳ, ಕಳ್ಳಿ ಇವೆಲ್ಲ ಒಣ ಬೇಸಾಯ ಬೆಳಿತಿದ್ದೇವೆ ರೀ.
ಒಣ ಬೇಸಾಯ. ಹ್ಞೂ ಹ್ಞೂ
ಅಲ್ಲಿಂದ ಬರ್ತಾ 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 ಈಗ ಮತ್ತು ಸ್ವಲ್ಪ ಇರಿಗೇಷನ್ ತೋಟ ಇದು ಸ್ಟಾರ್ಟ್ ಮಾಡಿದೇವೆ ರೀ ತೋಟಗಾರಿಕೆಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತೋಟಗಾರಿಕೆ ಮಾಡಿ ಇನ್ನು ಅದೇ ಅದೇ ಒಣ ಬೇಸಾಯದಾಗ ಜಾಸ್ತಿ ಲಾಭ ಇಲ್ಲ ಅಂತ ಇದು ತೋಟ ಚಾಲೂ ಮಾಡಿದೇವೆ ರೀ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ಇದರಿಂದ ನಮಗೆ ಒಳ್ಳೆಯ ಆದಾಯ ಅನ್ಸ್ಲಿಕ್ಕತ್ತದ ರೀ.
ಅದೇ ರೀ.
ಹಾಂ ರೀ.
ಈ ಮನೆನೂ ಇದರಿಂದನೇ ಕಟ್ಕೊಂಡ್ರ ಸರ್?
ಹಾಂ ಹಾಂ, ಇದೆಲ್ಲ ಒಕ್ಕಲ್ತನ, ನನ್ನ ಒಕ್ಕಲ್ತನ ಆದಾಯದ ಮೇಲೆ ಕಟ್ಸಿದ್ರಿ.
ಒಕ್ಕಲ್ತನನೇ ಕಟ್ಕೊಂಡ್ರ ಸರ್. ಹಾಂ ಹಾಂ
ಮೊದಲ ಹೊಲ ತೊಗೊಂಡದನ್ ರೀ, ಒಂದು 8-10 ಎಕರೆ ಹೊಲ ತೊಗೊಂಡೀನಿ ರೀ, 10 ಎಕರೆ.
ಹಾಂ.
ಅಲ್ಲಿಂದ ಹುಡುಗರು ಎಜುಕೇಷನ್ ಐತ್ರಿ.
ಹ್ಞೂ.
ಒಬ್ಬರು AME aircraft maintenance engineer, ಹಾಂ, ಒಬ್ಬರು ಡಿ ಫಾರ್ಮಸಿ, ಹಾಂ, ಒಬ್ಬ ಮಗಳು ಬಿ ಫಾರ್ಮಸಿ.
ಓಹೋ. ಹಾಂ. ಡಿ ಫಾರ್ಮಸಿ ರೀ. ಹಾಂ. ಓಕೆ.
ಅಂದರೆ ಇಬ್ಬರು ಗಂಡು ಮಕ್ಕಳು, ಒಬ್ಬರು ಹುಡುಗಿ.
ಹಾಂ ಹಾಂ ಹಾಂ.
ಅಲ್ಲಿಂದ ಎಜುಕೇಷನ್ ಮುಗೀತು. ಮುಗಿದ್ಮೇಲೆ ಮತ್ತೆ ಈ ಮನೆ ಕಟ್ಟಿಸ್ದೆ. ಅದೇ agriculture ಮೇಲೆ, ಒಕ್ಕಲ್ತನ ಮೇಲೆ, ಎಲ್ಲ agriculture ಲಿಂದನೇ ರೀ.
ಹ್ಞೂ ಹ್ಞೂ. ಎಲ್ಲ agriculture ಅಂದನೇ ರೀ. ಹಾಂ ಹಾಂ ಹಾಂ.
ಹಾಂ ರೀ.
ಈಗ ಕೆಲವೊಬ್ರು ಲಾಸ್ ಅಂತ ಅಂತಾರೆ ಸರ್, ಅದು ಹೆಂಗೆ ಲಾಸ್ ಆಗುತ್ತೆ ಸರ್?
ಇಲ್ಲ ಇಲ್ಲ, ಲಾಸ್ ಅನ್ನೋ ಪ್ರಶ್ನೆನೇ ಇಲ್ಲ. ಲಾಸ್ ಅಂದವ್ರು ನಮ್ಮ ಹತ್ರ ಬಂದ್ರೆ ನಾನು ಕರೆಕ್ಟ್ ಸೊಲ್ಯೂಷನ್ ಕೊಡ್ತೀನಿ. ಲಾಸ್ ಅನ್ನೋದೇ ಇಲ್ಲ. ಯಾಕಂದ್ರೆ ಲಾಸ್ ಅಂತ ಯಾಕಂತಾರಂದ್ರೆ ಈಗ ಮನೆಗೆ ಇದು ಹೊಲದಲ್ಲಿ ದುಡಿಮೆ ಇಲ್ಲ, ಬರೀ ಕಟ್ಟಿ ಕುಂತ ಅದು ಇದು ಮಾತಾಡೋದು, ಅವ್ರ ಇವ್ರದ್ದು ಇದು ಮಾಡ್ಕೋತ ಕುಂತವ್ರು ಅವ್ರು ಮಾತ್ರ agriculture ಲಾಸ್ ಅಂತಾರೆ.
ಹಾಂ ಹಾಂ.
ಸ್ವಂತ ದುಡಿಮೆ ಇದ್ರೆ ಲಾಸ್ ಅನ್ನೋದೇ ಇಲ್ಲ.
ಅಂದರೆ ನಿಮ್ಮ ಪ್ರಕಾರ ಕೈ ಕೆಸರಾದರೆ ಬಾಯಿ ಮೊಸರು.
ಬಾಯಿ ಮೊಸರು ಅನ್ನೋದು ಇದು 100ಕ್ಕೆ 100 ಸತ್ಯ ಅದ ಸರ್ ಇದು ರೀ.
ಹಾಂ ಹಾಂ ಹಾಂ. ನೀವು ಮೊದಲು ಕೈ ಕೆಸರು ಮಾಡ್ಕೊಂಡ್ರೆ ಈಗ ಮೊಸರು ಊಟ ಮಾಡ್ತಿದ್ದೀರಿ.
ಹಾಂ, ಈಗ ಮೊಸರು ಊಟ ಮಾಡ್ತಿದ್ದೀವಿ ರೀ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಮತ್ತು ಆಳಾಗಿ ದುಡಿ ಅರಸಾಗಿ ಮೆರಿ ಅಂತ ಅದನ್ನಲ್ರಿ, ಇದೇನು ಗಾದೆ ಮಾತದಲ್ರಿ, ಹಂಗೆ ಆಳಾಗಿ ದುಡಿದಿದ್ದೇವ್ರಿ. ಈಗ ಅರಸನಂಗೆ ನಾವು ಮೆರಿಲಿಕತ್ತೀವಿ ಅಷ್ಟೇ ರೀ.
ಮೆರೆಯತ್ತೀರಿ. ಹಾಂ ಹಾಂ.
ಒಕ್ಕಲ್ತನದಾಗ 100ಕ್ಕೆ 100 ಲಾಸ್ ಇಲ್ಲ ರೀ. ಕರೆಕ್ಟ್ ದುಡಿಯೋರಿಗೆ, ಹ್ಞೂ, ದುಡಿಲಾರ್ದವ್ರಿಗೆ 1000 ಎಕರೆ ಇರಲಿ ಲಾಸ.
ಹ್ಞೂ. ದುಡಿಯೋರಿಗೆ. ಹಾಂ, ಕಟ್ಟಿ ಕುಂತು ಮಾತಾಡಿದ್ರೆ ಅದು ಕಟ್ಟಿನ ಮೇಲು.
ಹಾಂ, ಕಟ್ಟಿನೇ ಮೇಲೆ ಅಂತ ನಾವು ಈಗ ಯಾಕಂದ್ರೆ ನಮ್ಮ ಅನುಭವ ಪ್ರಕಾರ ರೀ.
<laughs>
ಹ್ಞೂ ರೀ.
ಹಾಂ ಹಾಂ ಹಾಂ.
ಹ್ಞೂ.
ತೋಟ ನೋಡೋಣ ರೀ.
ಹಾಂ, ತೋಟ ನೋಡೋಣ್ರಿ ಬನ್ನಿರಿ. ಎಲ್ಲ ತೋಟದಾಗ ನೋಡ್ರಿ, ಎಲ್ಲ ಪ್ರತಿ ಅಂದ್ರೆ ನಾವು ಆಲ್ಮೋಸ್ಟ್ ಇದು samagra krushi ರೀ, ಅಂದ್ರೆ ಎಲ್ಲ ಫ್ರೂಟ್ಸ್ಗಳು ಮಾಡ್ಲಿಕತ್ತೀವಿ ರೀ.
ಹಾಂ, ಬರ್ರಿ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಮತ್ತು ಪ್ರತಿಯೊಂದು ಫ್ರೂಟ್ಸ್ ಗಿಡಗಳು ಭೀ ಪರಿಚಯ ಮಾಡೋಣ ರೀ.
ಹ್ಞೂ ಹ್ಞೂ.
ಮತ್ತು ಅಂತರ ಬೇಸಾಯದಾಗ ಏನೇನು ಆಗ್ತದೆ ಅನ್ನೋದು ಭೀ ನಾವು ನಿಮ್ಗೆ ಡೀಟೇಲಾಗಿ ಕೊಡ್ತೀನಿ ರೀ.
ಹ್ಞೂ, ಬನ್ನಿ ಸರ್ ಹೋಗೋಣ ರೀ.
ಸರಿ, ಓಕೆ ಸರ್, ಓಕೆ ಸರ್. ಇದು ನಮ್ಮ ತೋಟದಲ್ಲಿ ಒಟ್ಟು 30 ವೆರೈಟಿ ಹಣ್ಣಿನ ಗಿಡಗಳು ಮಾಡಿದ್ದೀನಿ ರೀ ಈಗ.
ಈಗ ತಮ್ಮ ತೋಟದಲ್ಲಿ ಏನೇನಿದೆ ಸರ್ ಈಗ? 30 ವೆರೈಟಿ ಸರ್.
ಹಾಂ ರೀ, 30 ವೆರೈಟಿ ರೀ.
ಹಾಂ ಹಾಂ.
ಇದು ಜಂಬೂ ನೇರಳೆ ಅಂತ ರೀ.
ಹಾಂ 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 ಸರ್.
ಇದು 1-2 ವರ್ಷದ ಗಿಡ ಅದ ರೀ ಇದು.
2 ವರ್ಷದ ಸರ್ ಇದು?
ಹಾಂ ರೀ, 2 ವರ್ಷದ ಗಿಡನೇ ಅದ.
ಹಾಂ ಹಾಂ.
ಮುಂದೆ ಕಾಯಿ ಕೊಡ್ತಂದ ಅನ್ನೋದೊಂದು ನಿರೀಕ್ಷೆ ಅದ ನೋಡಿ ಸರ್ ಇದು. ಇದು ಒಟ್ಟು 40 ಗಿಡ ಅದಾವೆ ರೀ.
ಹ್ಞೂ ಹ್ಞೂ. 40 ಗಿಡ ರೀ ಜಂಬು ನೇರಳೆ ರೀ.
ಹಾಂ, ಜಂಬು ನೇರಳೆ ರೀ. ಹಾಂ ರೀ.
ಹಾಂ ಹಾಂ ಹಾಂ.
ಅಲ್ಲಿಂದ ಇದು ಅನ್ನೋದು ಇದು ಹಲಸು ರೀ, ಹಲಸಿನ ಮರ ರೀ.
ಹಲಸು ರೀ. ಹಾಂ ಹಾಂ ರೀ.
ಅಂದ್ರೆ ಇದು ಜಾಸ್ತಿ ಬೆಂಗಳೂರು ಸೈಡ ಅಲ್ಲಿ ಇಲ್ಲಿನೇ ಬೆಳೀತದೆ ಅಂತಾರೆ ರೀ.
ಹಾಂ,
ಅದಕ್ಕೆ ನಾವು ಒಂದು ಹಚ್ಚಿ ನೋಡೋಣ ಮೊದಲ, ಹಾಂ ಟ್ರೈ ಮಾಡೋಣ, ಮಾಡಿದರೆ ಹೆಂಗಾಗ್ತದೆ ಅಂತ ನಾವು ತಂದಿದ್ದೇವೆ ರೀ.
ಟ್ರೈ ಮಾಡೋಣ ಅಂತ.
ಈಗ ಇದು 2.5-3 ವರ್ಷದ ಗಿಡ ಅದ ರೀ.
3 ವರ್ಷದ ರೀ.
2.5 ವರ್ಷದ ರೀ. ಆಲ್ರೆಡಿ ಒಂದು ಕಾಯಿ ಕೊಟ್ಟಿತ್ತು, ಇದಕ್ಕೆ ಕಾಯಿ ಕೊಟ್ಟು ಉದುರ್ಯದ ರೀ.
ಹಾಂ ಹಾಂ ಹಾಂ.
ಆಗ್ತದ ಅನ್ನೋದು ಒಂದು ನಿರೀಕ್ಷೆ ಅದ ಸರ್ ಇದು ರೀ. ಹಲಸಿನ ಮರ ರೀ ಇದು.
ಹಾಂ ಹಾಂ. ಹಲಸಿನ ಮರ ರೀ.
ಹಾಂ ರೀ.
ಹ್ಞೂ. ಸರ್, ಈ ಮಿಶ್ರ ಬೇಸಾಯ ಮಾಡ್ಬೇಕಂತ ಯಾಕೆ ತಮ್ಗೆ ಆಸೆ ಬಂತು ಸರ್?
ನೋಡ್ರಿ, ನಾವು ಒಂದೇ ಬೆಳೆ ಮೇಲೆ ಇದು ಅವಲಂಬನೆ ಇಟ್ಕೊಂಡ್ರೆ ನಮಗದು ಲಾಸ್ ಆಗ್ತದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮಿಶ್ರ ಬೇಸಾಯ ಅಂದ್ರೆ ಒಂದು ಲಾಸ್ ಆಗಿದ್ರು ಒಂದಕ್ಕಂತೂ ನಮ್ಗೆ ಒಂದು ಅನುಕೂಲ ಆಗ್ತದಮ್ಮ ಉದ್ದೇಶದಿಂದ ಮಿಶ್ರ ಬೇಸಾಯ ಸ್ಟಾರ್ಟ್ ಮಾಡಿದ್ದೀನಿ ರೀ.
ಹ್ಞೂ ಹ್ಞೂ ಹ್ಞೂ. ಮಿಶ್ರ ಬೇಸಾಯ ಮಾಡಿದ್ರಿ ಸರ್. ಹ್ಞೂ ಹ್ಞೂ.
ಅದರಿಂದ ಒಟ್ಟೆ ಲಾಸ್ ಅನ್ನೋದೇ ಇಲ್ರಿ.
ಹಾಂ ಹಾಂ ಹಾಂ.
ಹಾಂ ರೀ. ಅಲ್ಲಿಂದ ಇಲ್ಲಿ ಅಡಿಕೆ ಮರಗಳು ರೀ, ಅಡಿಕೆಗೆ. ಹ್ಞೂ, ಅಡಿಕೆ ಮತ್ತು ತೆಂಗು ಮೇಜರ್ ಅಂದ್ರೆ ತೆಂಗು ಮತ್ತು ಮಾವು ರೀ.
ಅಡಿಕೆ ಮರ ರೀ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಅಡಿಕೆ ಗಿಡಗಳು ಭೀ ಇಲ್ಲಿ ನಮ್ಮಲ್ಲಿ ಆಗಲ್ಲ ಅಂದಿದ್ದಕ್ಕೆ ನೋಡೋಣ, ಹಚ್ಚಿ ನೋಡೋಣ ರೀ. ಮುಂದೆ ಆಯ್ತು ಅಂದ್ರೆ ಮುಂದೆ ಅದಕ್ಕೆ ಹಾಂ ಕಂಟಿನ್ಯೂ ಮಾಡೋಣ ಅಂತ ಲೆಕ್ಕ ಇಟ್ಟಿವಿ ರೀ.
ಮುಂದೆ ಕಂಟಿನ್ಯೂ ಮಾಡ್ಕೊಳ್ಳೋದು ಸರ್.
ಇಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ರೀ.
ಡ್ರ್ಯಾಗನ್ ಫ್ರೂಟ್ಸ್ ರೀ ಅದು.
ಹ್ಞೂ,
ಈಗ ಈ ಕೃಷಿಗೆ ಬರ್ಬೇಕಂದ್ರೆ ಸ್ಫೂರ್ತಿ ಯಾರು ಸರ್ ತಮಗೆ?
ನಮ್ಮ ತಂದೆ ತಾಯಿ ರೀ.
ತಂದೆ ತಾಯಿ ರೀ.
ಹಾಂ ರೀ.
ಹಾಂ ಹಾಂ ಹಾಂ.
ಹಾಂ, ಯಾಕಂದ್ರೆ ಅವರೇ ರೀ. ಯಾಕಂದ್ರೆ ಇದ್ರ ಮುಂದೆ ಯಾವುದೂ ಇಲ್ಲ, ಇದು ಬಿಟ್ಟು ಹೋಗ್ಬೇಡ್ರಿ.
ಹಾಂ
ನಾವು ನಮ್ಮ ತಂದೆಯವ್ರಿಗೆ ಇದ್ದಿದ್ದು ಮೊದಲು 7 ಎಕರೆ ರೀ. ಅವ್ರು ನಮಗೆ 30 ಎಕರೆ ಮಾಡಿ ಒಬ್ಬೊಬ್ಬ ನಾವು 3 ಜನರ ಅಣ್ಣ ತಮ್ಮದೇವ್ರಿ ರೀ.
ಹಾಂ ಹಾಂ. 3 ಜನ ಅಂತಂದ್ರು.
ಒಬ್ಬೊಬ್ರಿಗೆ 10 ಎಕರೆ ಹೊಲ ಕೊಟ್ಟಾರ್ರಿ.
ಹಾಂ
ಅದಕ್ಕೆ ಅವರು ಹೇಳಿದ್ರು, ಇಲ್ಲಪ್ಪ ನೀವು ಓದ್ರಿ, ಓದ್ಕೇಸಿ ಇದೇನು ಕೃಷಿ ವ್ಯವಸಾಯಕ್ಕೆ ಬಂದ್ರೆ ಇದ್ರ ಮುಂದೆ ಯಾರು ಯಾರು ಗುಲಾಮ ಅಲ್ಲ, ಇನ್ನೊಬ್ರು ಯಾರು ನಿಮ್ಮ ಕೈ ಹಿಡಿಯಂಥ ಒಂದು ಪ್ರಶ್ನೆ ಬರಲ್ಲ, ನೀವು ಇದೇ ಮಾಡ್ರಿ ಅಂದ್ರೆ ನಾವು ಸ್ವಲ್ಪ ಯಾಕಂದ್ರೆ ಹೊಸ ಬಿಸಿ ರಕ್ತ, ನಾವು ಏನೋ ಒಂದು ಸ್ವಲ್ಪ ಓದಿದೀವಿ ನೋಡಿ ಬರೋಣ ಹಂಗೆ ಹಿಂಗೆ ಅಂತ ಉದ್ದೇಶದಿಂದ ಹೋದೆವು.
ಹಾಂ. ಹ್ಞೂ ಹ್ಞೂ.
ಮತ್ತು ನಮ್ಗೆ ಸರಿ ಅನಿಸ್ಲಿಲ್ಲ, ಸೀದಾ ಬಂದ್ಬಿಟ್ಟೆವ್ರಿ.
ಹಾಂ ಹಾಂ ಹಾಂ.
ಬಂದು ಅವಾಗ ಎತ್ತುಗಳು ಇದ್ವಲ್ರಿ, ಈಗ ಟ್ರ್ಯಾಕ್ಟ್ರ್ ಮಾಡಿದೀವಿ, 2 ಟ್ರ್ಯಾಕ್ಟ್ರುಗಳು ರೀ.
ಹ್ಞೂ ಹ್ಞೂ. ಇದು ಟ್ರ್ಯಾಕ್ಟರ್ ಸರ್ ಇದು?
ಇದು ಫಸ್ಟ್ ಇದು ಲಾಂಚ್ 2008ರಾಗ ಆಗಿತ್ತು ರೀ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅವು ಎತ್ತುಗಳು ತೆಗೆದ್ಕೇಸಿ ಇದು ಟ್ರ್ಯಾಕ್ಟರ್ ಮಾಡ್ಕೇಸಿ ಫಸ್ಟ್ ತೊಗೊಂಡಿದ್ದ ಟ್ರ್ಯಾಕ್ಟರ್ ಇದೆ ರೀ ನಾನು.
ಹ್ಞೂ ಹ್ಞೂ ಹ್ಞೂ.
ಇದು ಫಸ್ಟ್ 2000 ಅದೇ 8ರಾಗ ಲಾಂಚ್ ಆಯ್ತು ರೀ.
2008 ರೀ.
ಹಾಂ, ಇದು ಮಿತುಬಿಷಿ ಶಕ್ತಿ ಅಂತ ರೀ.
ಹಾಂ ಹಾಂ. ಯಾವ ಕಂಪ್ನಿ ರೀ ಇದು? ಹಾಂ ಹಾಂ ಹಾಂ.
ಲಾಂಚ್ ಆದ ರೂಪ್ಲೆ ಇದು ತೊಗೊಂಡು ಫಸ್ಟ್ ಕ್ಲಾಸ್ ವರ್ಕ್ ಮಾಡಿದೆವ್ರಿ. ಆಮೇಲೆ ಬರ್ತಾ ಬರ್ತಾ ಮತ್ತೆ ಮುಂದೆ ಹೆಚ್ಚಿಗೆ ಮಾಡ್ಕೋತೇವೆ.
ಹ್ಞೂ ಹ್ಞೂ. ಮತ್ತೆ ಹೆಚ್ಚಿಗೆ ಮಾಡ್ಕೊಂಡ್ರಿ.
ಹಾಂ ರೀ.
ಹ್ಞೂ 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 ಹ್ಞೂ. ಡ್ರ್ಯಾಗನ್ ಫ್ರೂಟ್ಸ್ ರೀ.
ಇದು ಡ್ರೈಗನ್ ಅಂತ ರೀ. ಇದು ನಮ್ಮ ಕಡೆ ಬೆಳೆ ಎಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಅಮ್ಮ ಸಲುವಾಗಿ ಸುಮ್ಮನೆ ಡೆಮೋ ನೋಡಮ್ಮಿ ಅಂತೇಳಿ ತಂದು ಹಚ್ಚಿದೇವ್ರಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಆದ್ರೆ ಫಸ್ಟ್ ಕ್ಲಾಸ್ ಹಣ್ಣು ಕಾಯಿಗಳಂತೂ ಇದು ನೋಡ್ರಿ, ಇದು 1.5 ವರ್ಷದ ಗಿಡ ಅದ ರೀ.
1.5 ವರ್ಷದ ರೀ.
ಹಾಂ ರೀ, ಒಳ್ಳೆ ಅದ ಇದು ಹಣ್ಣುಗಳು ಕೊಡ್ಲಿಕತ್ತಾವ ನೋಡ್ರಿ ಸರ್.
ಹ್ಞೂ ಹ್ಞೂ.
ಇದು 1.5 ವರ್ಷದ ಗಿಡ ಅದ ಅಷ್ಟೇ.
ಹಾಂ ಹಾಂ ಹಾಂ. ಹ್ಞೂ.
ಈಗ ಮುಂದೆ ಅಂದ್ರೆ ನಮ್ಮಲ್ಲಿ ಹಾಕಿದ್ರು ನಾವು ಬೆಳೀತದ ಮತ್ತೊಂದು ಪಕ್ಕ ಇದು ಆಗ್ಯದ ಅಷ್ಟೇ ರೀ.
ಹೌದೌದು ಸರ್. ಈ ಬಾವಿ ಯಾವಾಗ ಮಾಡ್ಕೊಂಡ್ರಿ ಸರ್ ಇದನ್ನು?
ಇದು ಬಾವಿ ನೋಡ್ರಿ, ಇದು ಹೊಲ ತಗೊಂಡಿದ್ದು ಈಗ 17 ವರ್ಷ ಹಿಂದೆ ತಗೊಂಡಿದ್ರಿ.
ಹ್ಞೂ ಹ್ಞೂ ಹ್ಞೂ.
17 ವರ್ಷ ಹಿಂದೆ ತಗೊಂಡು ಮತ್ತೆ ಇಲ್ಲೇ ಬಾವಿ ಹೊಡ್ಸಿ ಪೂರ್ತಿ ಇದೇ ನೀರಿಲ್ಲಿಂದ ಪೂರಾ ಎಲ್ಲ ಹೊಲಕ್ಕೆ ತೋಟಗಾರಿಕೆ ನೀರಾವರಿ ಚಾಲೂ ಮಾಡ್ದೇವ್ರಿ.
ಹ್ಞೂ ಹ್ಞೂ. ಪೂರ್ತಿ ಹೊಲಕ್ಕೆ ಇದೇ ನೀರಿಂದ ರೀ. ಹಾಂ ಹಾಂ. ಇದೇ ಒಂದು ಈ 2.5 ಎಕರೆಗೆ ಅಷ್ಟೇನಾ ಅಥವಾ ಆ ಕಡೆಗೂ ತೊಗೊಂಡು ಹೋಗ್ತೀರಾ ಸರ್?
ಇಲ್ಲಿ ಇನ್ನೊಂದು ಇಲ್ಲಿ 2 ಎಕರೆ ಅದ ರೀ.
ಹಾಂ ಹಾಂ.
ಅಲ್ಲಿ ಕಬ್ಬಿನ ತೋಟ ಅದ ರೀ.
ಕಬ್ಬಿನ ತೋಟ ರೀ.
ಅದಕ್ಕೆ ಇಲ್ಲಿಂದ ಆ ಕಡೆ ಡ್ರಾಪ್ ಮಾಡ್ತೀವಿ ನೀರು ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ ರೀ.
ಟೋಟಲ್ ಎಷ್ಟು ಬಂತು ಸರ್ ಖರ್ಚಿದು?
ಇದು ಒಟ್ಟು ನಮ್ಮ ಬಾವಿ ತೋಡ್ಲಕ್ಕೊಂದು 4 ಲಕ್ಷ ಬಂತು ರೀ.
ಹಾಂ ರೀ.
ಇದು ರಿಂಗ್ ಹಾಕ್ಸಕ್ಕೆ 3.5 ಲಕ್ಷ ರೀ.
3.5 ಲಕ್ಷ ರೀ. ಹಾಂ ಹಾಂ.
ಒಟ್ಟು 7.5 ಲಕ್ಷದಾಗ ಇದು ನಮಗೆ ಬಾವಿ ಆಗ್ಯದ ರೀ.
ಹ್ಞೂ. ಅವ್ರು ಹಿಂಗೆ ಬಂದು ಇಲ್ಲೇ ರೆಡಿ ಮಾಡಿಕೊಟ್ಟು ಹೋದ್ರ ಸರ್?
ಹಾಂ ಹಾಂ, ಇಲ್ಲೇ ಬಂದು ಹಾಕಿದಾರೆ ರೀ.
ಹಾಂ ಹಾಂ.
ಅಲ್ಲಿಂದ ಈಗ ಇದು 20 ಫೀಟ್ ಡೀಪ್ ನೀರು ಅದಾವ ರೀ ಈಗ.
20 ಫೀಟ್ ರೀ.
ಹಾಂ, ಟೋಟಲ್ ಇದು 40 ಫೀಟ್ ಡೀಪ್ ರೀ ಇದು ಬಾವಿ.
ಹ್ಞೂ ಹ್ಞೂ ಹ್ಞೂ.
ಈಗ ಇದು 20 ಫೀಟ್ ಅದ ನೋಡ್ರಿ ಟೋಟಲ್.
ಹ್ಞೂ ಹ್ಞೂ.
ಈಗ ನೀರು ಇದ್ದಿದ್ದು.
40 ಅಡಿಗೆ ಸಿಕ್ಬಿಡ್ತದೆ ನೀರು ನಿಮಗೆ?
ಹಾಂ ರೀ, ಈಗ 20 ಫೀಟ್ ನೀರು ಅದ ರೀ ಈಗ ಪ್ರೆಸೆಂಟ್.
ಹಾಂ ಹಾಂ. ಹಾಂ ಹಾಂ ಹಾಂ.
ಹಾಂ ರೀ.
ಈ ಮಿಶ್ರ ಬೆಳೆನ ಯಾವ ಥರ ರೆಡಿ ಮಾಡ್ಬೋದು ಸರ್ ಇದನ್ನು?
ಮಿಶ್ರ ಬೆಳೆ ಅಂದ್ರೆ ನೋಡ್ರಿ, ಈಗ ಮೊದಲೇ ನೀವು ಮೇಜರ್ ಅಂದ್ರೆ ದೊಡ್ಡ ಕ್ರಾಪ್ ಹಾಕಿದೇವಲ್ರಿ.
ಹಾಂ ಹಾಂ ಸರ್.
ಅದ್ರಾಗ ಅಂದ್ರೆ ಈಗ ಅಂದ್ರೆ 3 ತಿಂಗಳಿಗೊಮ್ಮೆ ಬರೋವು, 6 ತಿಂಗಳಿಗೊಮ್ಮೆ ಬರೋದು.
ಹಾಂ. ಹ್ಞೂ ಹ್ಞೂ.
ಇದ್ರಲಿಂದ ಏನಾಗ್ತದೆ ಅಂದ್ರೆ ನಮ್ಗೆ 3 ತಿಂಗಳದಾಗ ಈಗ ಅದ. ಈಗ ಮೊದಲ ಚೆಂಡು ಹೂವು ಮತ್ತೆ ನವಣಿ ಹಾಕಿದ್ದೀನಿ ರೀ.
ಚೆಂಡು ಹೂವು ಮತ್ತು ನವಣೆ ಹಾಕೊಂಡಿದ್ದೀರ ಅಲ್ಲಿ ಸರ್?
ಹಾಂ ಹಾಂ, ಚೆಂಡು ಹೂದಾಗ ಒಂದು 60,000 ದುಡ್ಡು ಸಿಕ್ಕತ್ರಿ ನನಗೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ಮತ್ತೆ ನವಣಿ ರೀ.
ಹ್ಞೂ.
ನವಣಿ ಅದು ಯಾಕಂದ್ರೆ ಜಾಸ್ತಿ ಇದು ಆಗ್ತದಂತ ನವಣಿ ಹಾಕ್ದೇವ್ರಿ. ಅದ್ರ ಜೊತೆಗೆ ಅದು ಎಲ್ಲ ಹಕ್ಕಿಗಳು ತಿಂದು ಎಲ್ಲ ಮಾಡಿ ಈಗ ಒಂದು ನಮಗೊಂದು 5-6 ಕ್ವಿಂಟಲ್ ಆಗ್ಯಾವ್ರಿ.
ಹ್ಞೂ ಹ್ಞೂ. 5-6 ಕ್ವಿಂಟಲ್ ಆಗೈತೆ ಸರ್.
ಹಾಂ, ಹಕ್ಕಿಗಳೆಲ್ಲ ತಿಂದು ಅಂದ್ರೆ ನೋಡ್ರಿ ಒಂದು ವರ್ಷದಾಗೆ ರೀ.
ಹಾಂ ಹಾಂ. ಹ್ಞೂ. ಹ್ಞೂ.
ಈಗ ಅದು ತೆಕ್ಕೊಂಡು ಮತ್ತೆ ನೀರಾವರಿ ತೊಗರಿ ಹಾಕ್ದೇನೆ ರೀ ಇದೇ ಹೊಲದಾಗೆ.
ಹ್ಞೂ ಹ್ಞೂ.
60,000 ರೂಪಾಯಿ ಚೆಂಡು ಹೂವು ರೀ. ಅಲ್ಲಿದ್ದು ಈಗ ಒಂದು 8 ಕ್ವಿಂಟಲ್ ನವಣಿ ಅದಾವೆ ರೀ. ಅದು ಏನೇ ರೇಟ್ ಇರಲಿ ಅದು ಅದು ನಮ್ಗೆ ಆದಾಯ ರೀ.
ಹ್ಞೂ.
ಅಲ್ಲಿದ್ದು ಅದು ತೆಕ್ಕೊಂಡು ರೂಪಾಯಿ ಬೇಸಿಗೆ ನೀರಾವರಿ ತೊಗರಿ ಹಾಕಿದೇವೆ ರೀ. ಅದು ಮಳೆ ಬಂದು ತೊಗರಿ ಕಟ್ ಮಾಡೋದಕ್ಕೆ ಮಳೆ ಬಂತು, ಒಳಗೆ ಬಿಟ್ಬಿಟ್ಟೇವ್ರಿ.
ಹ್ಞೂ.
ಬಿಟ್ಟು ಈಗ ಉದ್ದು ಹಾಕಿದ್ದೀನಿ ರೀ ಮಿಶ್ರ ರೀ.
ಉದ್ದು ರೀ. ಹಾಂ ಹಾಂ.
ಹ್ಞೂ ರೀ, ಇದು ಉದ್ದಿನ ಸಾಲ ರೀ.
ಈಗ ಎಲ್ಲ ಇದೆಲ್ಲ ಉದ್ದು ರೀ ಈಗ.
ಹಾಂ, ಈಗ ಉದ್ದು ಸಾಲ ರೀ ಇದು. ಇದು 60 ದಿನದಾಗ ನಮ್ಗೆ ಕ್ರಾಪ್ ಬರ್ತದೆ ರೀ.
ಹಾಂ ಹಾಂ. 60 ದಿನದಾಗ ಕ್ರಾಪ್ ಬಂದ್ಬಿಡುತ್ತೆ ರೀ.
ಹಾಂ, 60 ದಿನದಾಗ ಬರ್ತದೆ ರೀ.
ಹಾಂ ಹಾಂ ಹಾಂ.
ಈ ಇವು ಗಿಡಗಳು ಅಮ್ಮದಿವು ಈಗ ನುಗ್ಗಿ ತೆಕ್ಕೊಂಡು ಅದು ನುಗ್ಗಿ ಕಾಯಿ ತೆಕ್ಕೊಂಡು ಇವು ಎಲ್ಲ ಹಾರ್ವೆಸ್ಟ್ ಮಾಡಿದೇವೆ ರೀ. ಅದು ಮತ್ತೆ ಗಿಡ ದೊಡ್ಡ ಆಗಟ್ಟಿಗೆ ನಮಗಿದು 1.5 ತಿಂಗಳದಾಗ 60 ದಿನದಾಗ ನಮ್ಗೆ ಉದ್ದು ಬಂದ್ಬಿಡ್ತದೆ ರೀ.
ಹಾಂ ಹಾಂ ಹಾಂ. ಉದ್ದು ಬಂದು ಹೋಗ್ಬಿಡುತ್ತೆ ರೀ. ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಮಿಶ್ರ ಬೇಸಾಯಲಿಂದ ನಮಗೆ 2 ಪಟ್ಟು 3 ಪಟ್ಟು ಆದಾಯ ಅದ. ಅದಕ್ಕಾಗಿ ನಾವು ಮಿಶ್ರ ಬೆಳೆ ಸ್ಟಾರ್ಟ್ ಮಾಡ್ತೇವೆ ಸರ್ ಇದು.
ಹ್ಞೂ ಹ್ಞೂ. ಇದನ್ನ ಯಾಕೆ ಮಾಡ್ಬೇಕು ಅನ್ಸುತ್ತೆ ಸರ್? ಮಿಶ್ರ ಬೆಳೆನ ಯಾಕೆ ಮಾಡ್ಬೇಕು ಅನ್ಸುತ್ತೆ ಸರ್ ತಮಗೆ?
ಈಗ ಈ ಗಿಡಗಳು ದೊಡ್ಡ ಆಗೋ ತನಕ ಸುಮ್ಮನೆ ಖುಲ್ಲ ಯಾಕೆ ಇಡಬೇಕು, ಹೌದಿಲ್ರಿ?
ಹ್ಞೂ. ಹೌದು.
ಅದರಿಂದ ನಮಗೆ ಈಗ ದೊಡ್ಡ ಗಿಡ ಆಗತ್ತನ ಇದರಿಂದ ಯಾವುದೇ ಲಾಭ ಬರಲ್ಲ ಅಂತೇಳಿ ಮತ್ತು ಒಳಗೆ ಮಿಶ್ರ ಬೆಳೆ ಹಾಕಿ ಅದರಿಂದ ಲಾಭ ತಗೊಂಡ್ರೆ ನಮ್ಗೆ ಪೂರಾ ನಮ್ಮದು ಎಲ್ಲ ಜೀವನ ನಡೀತಂತ ಅದು ಸ್ಟಾರ್ಟ್ ಮಾಡಿದೇವ್ರಿ. ಅದು ಪೂರಾ ಓಕೆ ಆಯ್ತು ಸರ್ ಅದು ರೀ.
ಹ್ಞೂ ಹ್ಞೂ.
ಹಾಂ ರೀ.
ತಮ್ಮದು ಮೇನ್ ಕ್ರಾಪ್ ಸರ್ ಈ ಹೊಲ್ದಾಗೆ?
ಈ ಹೊಲ್ದಾಗ ಮೇನ್ ಕ್ರಾಪ್ ತೆಂಗು ಮತ್ತು ಮಾವು ರೀ.
ತೆಂಗು ಮತ್ತು ಮಾವು ರೀ.
ಹಾಂ, ಒಂದು 2 ವೆರೈಟಿ ತೆಂಗು ಹಚ್ಕಿದ್ದೀನಿ ರೀ.
ಹಾಂ ಹಾಂ ಹಾಂ. ಹಾಂ ಹಾಂ.
25 × 25, ಒಂದು T&D ರೀ. ಅಂದ್ರೆ ನಮ್ಮ ಭೂಮಿಗೆ ಸೂಕ್ತ ಆಗದ್ರಿ. ಮೊದಲು ನಾವು ಹಾರ್ಟಿಕಲ್ಚರ್ದಾಗ ಎಲ್ಲ ಸರ್ಚ್ ಮಾಡಿ ವಿಚಾರ ಮಾಡ್ಕೇಸ್ರಿ.
ಹ್ಞೂ ಹ್ಞೂ.
ಒಂದು ತಿಪ್ಟೂರ್ ಟಾಲ್ ಅಂತ ರೀ.
ಹ್ಞೂ ಹ್ಞೂ.
ಇವೆರಡು ನಮ್ಗೆ ಎಳೆನೀರು ಮತ್ತು ತೆಂಗಿಗೆ ಸೂಕ್ತ ಅಂತ ಎಲ್ಲ ಸರ್ ಅಂದ್ರಿ ಹಾರ್ಟಿಕಲ್ಚರ್.
ತೆಂಗಿಗೆ ಕೊಬ್ಬರಿಗೆ. ಹ್ಞೂ.
ಹಾಂ ರೀ. ಅಲ್ಲಿಂದ ಅವರು ಥ್ರೋಲಿಂದ ನಾವು T&D ಮತ್ತು ತಿಪ್ಟೂರ್ ಟಾಲ್ ಅಂತ 2 ವೆರೈಟಿ ತೆಂಗಿನ ಗಿಡ 25 × 25ಕ್ಕೆ ರೀ.
25 25ರಾಗ ಹಾಕಿದ್ರಿ.
ಹಾಂ ರೀ.
ಹ್ಞೂ ಹ್ಞೂ.
ಅಲ್ಲಿಂದ ಮತ್ತೆ ಅದು 25 25 × 25 ಅಂದ್ರೆ ಅದು ಸ್ಟೇಟ್ ಹೋಗ್ತಾವೆ ರೀ ಗಿಡಗಳು.
ಹ್ಞೂ.
ಅದರ ನಾವು ಮತ್ತೆ 25 × 25 ಮಾವಿನ ಗಿಡಗಳು ಹಾಕಿದ್ದೀನಿ ರೀ.
ಮಾವಿನ ಗಿಡಗಳಲ್ಲಿ.
ಹಾಂ ರೀ. ಇದು 25 × 25 ರೀ.
ಹಾಂ ಹಾಂ ಹಾಂ. ಇದು 25 25 ರೀ.
ಹಾಂ ರೀ.
ಹಾಂ ಹಾಂ ಹಾಂ.
ಯಾಕಂದ್ರೆ ಇದು ಇನ್ನು 3 ತಿಂಗಳದಾಗ 3 ವರ್ಷದ ಕ್ರಾಪ್ ಚಾಲು ಆಗ್ತದೆ ರೀ.
ಹ್ಞೂ ಹ್ಞೂ.
ಇದು ತೆಂಗಮ್ಮದು 5 ವರ್ಷಕ್ಕೆ ಸ್ಟಾರ್ಟ್ ಮಾಡ್ತದೆ ರೀ.
ಹ್ಞೂ ಹ್ಞೂ. ಇದು ಯಾವ ಕ್ರಾಪ್ ಸರ್ ಇದು?
ಇದು ಮಲ್ಲಿಕಾ ಅಂತ ರೀ.
ಮಲ್ಲಿಕಾ ರೀ. ಹಾಂ ಹಾಂ.
ಹಾಂ, ಮಲ್ಲಿಕಾ ತಳಿ ಅಂತ ರೀ. ಇದು 3 ವರ್ಷನ ಕಾಯಿ ಕೊಡ್ತದೆ ರೀ.
3 ವರ್ಷದಿಂದ ಕಾಯಿ ಕೊಡುತ್ತೆ ರೀ.
ಹಾಂ ಹಾಂ.
ಹಾಂ ಹಾಂ.
ಈಗ ಹಚ್ಚಿ ಈಗ ಒಂದು ಜೂನ್ಗೆ ಹಚ್ಚಿದ್ದೀನಿ ರೀ.
ಇದ್ರ ಅಂತರ ರೀ?
ಇದ್ರಂತರ 25 × 25, 25 × 25 ಅಡಿ ರೀ.
ಸೇಮ್.
ಹಾಂ, ಅಂದ್ರೆ ತೆಂಗಿನ ಗಿಡದಿಂದ ತೆಂಗಿನ ಗಿಡಕ್ಕೆ 25 × 25 ರೀ.
ಹ್ಞೂ ಹ್ಞೂ ಹ್ಞೂ.
ಮಾವಿನ ಗಿಡದಿಂದ 25 × 25 ರೀ. ಈ ಟೈಪ್ ಹಚ್ಚಿದ್ದೀನಿ ಸರ್. ಹಾಂ, ಅಂದರೆ ಮತ್ತು ಈಗ ಅದ್ರಾಗ ಈಗ 3 ವರ್ಷದ ತನಕ ಸುಮ್ಮನೆ ಯಾಕೆ ಬಿಡಬೇಕು ಅನ್ನೋ ಉದ್ದೇಶದಿಂದ ಇದು ನುಗ್ಗಿ ಹಾಕಿದ್ದೀನಿ ರೀ.
25 25. ಮತ್ತೇನೇನಿದೆ ಸರ್ ಈಗ? ಹ್ಞೂ. ನುಗ್ಗಿ ರೀ.
ಹಾಂ, ಇದು ಈಗ 6 ತಿಂಗಳದಾಗ ಈಗ ಒಂದು ಕ್ರಾಪ್ ತಕ್ಕೊಂಡೇವ್ರಿ ಇದು.
ಹಾಂ ಹಾಂ. 6 ತಿಂಗ್ಳಿಗೆ ಒಂದು ಕ್ರಾಪ್ ತಗೊಂಬಿಟ್ಟಿರಿ.
ಹಾಂ, ಒಳ್ಳೆ ಆದಾಯ ಬಂತ್ರಿ ಇದ್ರದ್ದು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಮತ್ತೆ ಈಗ ಅದು ಈಗ ಆಮೇಲೆ ಕಟಿಂಗ್ ಮಾಡಿ ಮತ್ತೆ ಕಟಿಂಗ್ ಮಾಡಿದ್ರೆ ಇದು ಕರೆಕ್ಟ್ ಬರ್ತದೆ ಸರ್. ಇಲ್ಲಾಂದ್ರೆ ಗಿಡ ಹಿಟ್ಟು ಹೋಗ್ತದೆ, ಮುಂದೆ ಕಾಯಿಗೆ ಕಡಿಲಕ್ಕ ಅದು ತೊಂದರೆ ಆಗ್ತದೆ.
ಹೌದು ಹೌದು ಹೌದು.
ಅದಕ್ಕಾಗಿ ಈಗ ಇದು ಕಟಿಂಗ್ ಮಾಡಿದ್ದೀನಿ ರೀ. ಮತ್ತೆ ಈಗ ಇದು 3 ತಿಂಗಳದಾಗ ನಮ್ಗೆ ಕಾಯಿ ಕೊಡ್ತದೆ ರೀ ಇದು.
ಇದು ಎಷ್ಟು ಎಕರೆಲ್ಲಿ ಹಾಕೊಂಡಿದ್ರಿ ಸರ್?
ಇದು ಇದೇ 2.5 ಎಕರೆದಲ್ಲಿ samagra krushi ಮಾಡಿದ್ದೀನಿ ಸರ್ ಇದರ.
ಇದು 2.5 ಎಕರೆಲ್ಲ ಎಲ್ಲ ಸಮಗ್ರ. ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಒಂದು ಫೇಲ್ ಆದ್ರೂ ಒಂದು ನಮಗೆ ಒಟ್ಟು ರೈತರ ಕೈ ಇದು ಎತ್ತಿ ಕೊಡ್ಬೇಕು ರೀ ರೈತರಿಗೆ.
ಒಂದು. ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಆ ಟೈಪ್ ಮಾಡಿದ್ದೀನಿ ಸರ್ ಇದರಿ.
ಹಾಂ ಹಾಂ ಹಾಂ.
ಹ್ಞೂ.
ಅಕಸ್ಮಾತ್ ಉದ್ದು ಫೇಲ್ ಆಯ್ತಂತಂದರೆ ನುಗ್ಗಿ ಬರುತ್ತೆ ರೀ.
ನುಗ್ಗಿ ಫೇಲ್ ಆಗಿದ್ರೆ ಮಾವು, ಹಿಂಗೆ ಒಂದು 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 ಒಟ್ಟು ಈ ಟೈಪ್ ಮಾಡಿದ್ದೀನಿ ರೀ ಸರ್.
ಹಾಂ. ಹ್ಞೂ ಹ್ಞೂ. ಅಂದರೆ ಆ ಕಾಲಕ್ಕೆ ತಕ್ಕನಂಗೆ ಯಾವ್ದು ಬರ್ತಾವೋ ಅವ್ನ ನಾವು ಬೆಳ್ಕೊಂಬಿಡ್ಬೇಕು.
ಹಾಂ, ಆ ಟೈಪ್ ರೀ.
ಹಾಂ ಹಾಂ.
ಅದಕ್ಕೆ ಇದ್ರಾಗ ಟೋಟಲ್ ನಾವು ಏನು ಮಾಡಿದೀವಿ ಅಂದ್ರೆ ಒಟ್ಟು 30 ವೆರೈಟಿ ರೀ ಹಣ್ಣು.
30 ವೆರೈಟಿ ಹಣ್ಣ್ರಿ?
ಹಾಂ, ಟೋಟಲ್ ಇದ್ರಾಗ ರೀ.
ಹಾಂ ಹಾಂ ಹಾಂ. ಇದ್ರಾಗ ರೀ.
ಹಾಂ, ಅಂದ್ರೆ ಒಂದು ಫೇಲ್ ಆದ್ರೂ ಒಂದು ಕ್ರಾಪ್ ಮೇಲಂತೂ ನಮ್ಮ ಜೀವನ ನಡಿಬೇಕು ರೀ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹಂಗಾದಾಗ ರೈತರು ಯಾವಾಗ ಭೀ ಫೇಲ್ ಆಗ್ಲಕ್ಕೆ ಸಾಧ್ಯನೇ ಇಲ್ಲ ರೀ.
ಹ್ಞೂ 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 ಹ್ಞೂ.
ಹ್ಞೂ, ಆ ಟೈಪ್ ಮಾಡಿದ್ದೀನಿ ರೀ. ಇದು ಪಪಾಯಿ ರೀ.
ಪಪ್ಪಾಯ ರೀ.
ಹ್ಞೂ, ಇನ್ನೊಂದು ಪೂರಾ ನಮ್ದು ಏನದ ಪೂರಾ ಆರ್ಗ್ಯಾನಿಕ್ ರೀ.
ಹ್ಞೂ.
ಇದು ಪೂರಾ ಸಾವಯವ ಸರ್ ಇದು.
ಸಾವಯವ ರೀ ಪೂರ. ಹ್ಞೂ ಹ್ಞೂ ಹ್ಞೂ.
ಟೋಟಲಿ ಸಾವಯವ ರೀ. ಇದು ಪಪಾಯಿ ನೋಡಿ ಸರ್, ಇವಕ್ಕೆ ಏನು ಕೊಟ್ಟಿಲ್ಲ ಖರೆ ಅಂದ್ರೆ ಏಟ್ ಫೈನ್ ಹೊಂಟಾವ ಸರ್ ಇವು. ಹ್ಞೂ, ಸೂಪರ್ ಕಾಯಿ ಹೊಂಟಾವ್ರಿ.
ಹೌದು ಹೌದು ಹೌದು. ಹ್ಞೂ.
ಈ ಟೈಪ್ ಅದ ರೀ.
ಈ ಸಾವಯವ ಯಾಕೆ ಮಾಡ್ಬೇಕು ಅನ್ಸುತ್ತೆ ಸರ್ ತಮಗೆ? ಬೇರೆ ಮಾಡ್ಬೋದಾಗಿತ್ತು ಸರ್ ಈಗ?
ಈಗ ಸಾವಯವಕ್ಕೆ ಯಾಕಂದ್ರೆ ಎಲ್ಲ ವಿಷ ಮುಕ್ತ, ಎಲ್ಲ ವಿಷ ಆಗಿಬಿಟ್ಟ ಸರ್ ಪೂರ್ತಿ ರೀ.
ಹಾಂ.
ಅದಕ್ಕೆ ಈಗ ನಾವು ವಿಷ ಮುಕ್ತ ಮಾಡ್ಬೇಕಂತ, ಯಾಕಂದ್ರೆ ಈಗ ಮುಂದಿನ ಪೀಳಿಗೆಗೆ ರೀ ಪೂರಾ ವಿಷ ತಿನ್ನೋದೇ ನಡೆದ್ರಿ ರೀ.
ಹ್ಞೂ ಹ್ಞೂ. ಹಾಂ ರೀ.
ಅದಕ್ಕೆ ಅದು ಇನ್ನು ವಿಷ ಮುಕ್ತ ಮಾಡೋಣ ಅಂತ ನಾವು ಸಾವಯವಕ್ಕೆ ಬಂದೇವೆ ಸರ್.
ಹಾಂ ಹಾಂ ಹಾಂ.
ಆ್ಯಕ್ಚುಯಲ್ ರೀ. ಇನ್ನೊಂದು ಇದ್ರಾಗ ಖರ್ಚು ಕಮ್ಮು, ಆದಾಯ ಹೆಚ್ಚಿಗೆ ಬರ್ತದೆ ಸರ್.
ಇದ್ರಾಗ ಖರ್ಚು ಕಮ್ಮಿ ರೀ.
ಹಾಂ, ಇದು ನೋಡ್ರಿ, ಈಗ ಒಂದು ಕೆಮಿಕಲ್ ತರಬೇಕಾದ್ರೆ ರೀ 1300 1400 ರೂಪಾಯಿಗೆ ಒಂದು DAP ಅದು ರೀ.
ಯಾವ ಥರ ಖರ್ಚು ಕಮ್ಮಿ ರೀ ನಮ್ಗೆ? ಹಾಂ ರೀ.
ಅದು ತಂದು ನಾವು ವಿಷ ತಂದು ಭೂಮಿಗೆ ಹಾಕ್ಲಿಕ್ಕೆ ರೀ.
ಹಾಂ ಹಾಂ ಹಾಂ.
ಈಗ ಅದೇ ನಾವು ಒಂದು ಆಕಳ ಸಗಣಿಲಿಂದ ರೀ ಪೂರ್ತಿ 2.5 ಎಕರೆ ಪೂರಾ ನಾನು ಮೇಂಟೈನ್ ಮಾಡ್ಲಿಕತ್ತೀನಿ ಸರ್, ಪೂರ್ತಿ ಒಂದು ಆಕಳಿಂದ ರೀ.
2.5 ಎಕರೆ ರೀ ಒಂದು ಆಕಳಿಂದ ರೀ. ಹಾಂ ಹಾಂ.
ಅದ್ರದ್ದು ಗಂಜಲ ಬಂತ್ರಿ, ಅಲ್ಲಿಂದ ಅದು ಹೆಂಡಿ ಬಂತ್ರಿ, ಅದು ಸಗಣಿ ರೀ, ಅಲ್ಲಿಂದ ಅದ್ರದ್ದೆಲ್ಲ ಜೀವಾಮೃತ ಗೋಕೃಪಾಮೃತ ಎಲ್ಲ ಮಾಡಿ ನಾನು 2.5 ಎಕರೆ ಪೂರ್ತಿ ಮಾಡ್ಲಿಕತ್ತೀನಿ ರೀ.
ಹ್ಞೂ ಹ್ಞೂ ಹ್ಞೂ
ನಂಗೆ ಪೂರಾ ಅದ್ರದ್ದೇನು ಖರ್ಚೇ ಇಲ್ಲ ಟೋಟಲಿ ರೀ. ಏನು ಒಂದು 100-200 ರೂಪಾಯಿ ಖರ್ಚಾಗ್ತದೆ ಅಷ್ಟೇ, ಬೆಲ್ಲ ಮತ್ತು ಕಲ್ಡಿ ಹಿಟ್ಟು ಅದು ಅಷ್ಟೇ ಖರ್ಚಾಗ್ತದೆ, ಉಳ್ಕಿದಂತೂ ಏನೂ ಇಲ್ಲ ರೀ.
ಹ್ಞೂ ಹ್ಞೂ.
ಹಾಂ, ಹಾಗಾಗಿ ಇದು ರೀ, ಇದು ಗಜನಿಂಬೆ ಅಂತ ರೀ.
ಗಜನಿಂಬೆ ರೀ.
ಹಾಂ ರೀ, ಇವು ನೋಡಿರಿ ಹೆಂಗೆ ಹೊಂಟಾವ್ರಿ.
ಹಾಂ ಹಾಂ
ಇದಕ್ಕೆ ಟೋಟಲಿ ಕೆಮಿಕಲ್ ಇಲ್ಲ ರೀ.
ಹಾಂ ಹಾಂ.
ಹಾಂ, ಇದು ಸುಮಾರು 1.5 kg ಒಂದು ಕಾಯಿ ಹೊಂಟಾವ್ರಿ ನಮ್ಮಲ್ಲಿ ರೀ.
1.5 kg ರೀ.
ಹಾಂ ರೀ, ವಿತೌಟ್ ಕೆಮಿಕಲ್, ಒಟ್ಟು ವಿಷ ಅನ್ನೋದೇ ಇಲ್ಲ ರೀ ಇದ್ರಾಗ.
ಹಾಂ ಹಾಂ ಹಾಂ.
ಹಾಂ ರೀ, 1.5 kg ಅಂದ್ರೆ ಸಾವಯವದಾಗ ಎಷ್ಟು ಇದು ಅದ ಅಂತ ಈಗ ನಮ್ಗೆ ಗೊತ್ತಾಗ್ಲಿಕ್ಕತ್ತದ ರೀ. ಮೊದಲು ಗೊತ್ತಿರಲಿಲ್ಲ, ಇಲ್ಲ ಕೆಮಿಕಲ್ ಹಾಕಿದ್ರೆ ಬೆಳೀತದ ಹಂಗೆ ಹಿಂಗೆ ಅಂತಿದ್ರು.
ಹೌದು ರೀ.
ಇಲ್ಲ, ಕೆಮಿಕಲ್ದಾಗ ಏನಿಲ್ಲ ರೀ. ಈಗ ಆದಷ್ಟು ಒಂದು ಆಕಳಿದ್ರೆ ಆರಾಮ್ ನಮ್ಮ ಪ್ರಕಾರ ಒಂದು 10-15 ಎಕರೆ ಅಂತೂ ಜಮೀನು ನಾವು ಸಾವಯವ ಮಾಡ್ಕೊಳ್ಬೋದು ರೀ.
ಅದ ಮಾಡ್ಕೋಬೋದು ರೀ. ಈಗ ಸಾವಯವ ಕೃಷಿ ಮಾಡ್ತಾ ಬಂದಿದ್ದೀರಿ ಸರ್. ಈಗ ಸಾವಯವ ಕೃಷಿಯಲ್ಲಿ ನಾನು ಎದುರಿಸ್ತಕ್ಕಂಥ ಸವಾಲುಗಳು ಏನು ಸರ್?
ಹಾಂ ರೀ.
ಮೇಯ್ನ್ ಸವಾಲು ಯಾವುದು ಸರ್?
ಇದ್ರಾಗ ಸಾವಯವ ಕೃಷಿದಾಗ ಏನದ ಅಂದ್ರೆ ಈಗ ಸುರು ಸುರು ಫಸ್ಟ್ ಏನದಲ್ರಿ, ಜಲ್ದಿ ಭೂಮಿ ಅನ್ನೋದು ನಮಗೆ ಇದು ಇಳುವರಿ ಕೊಡಲ್ರಿ.
ಹಾಂ ರೀ. ಹಾಂ ಹಾಂ.
ಸ್ಟಾರ್ಟಿಂಗ್ ಒಮ್ಮೆ ಇಳುವರಿ ಕೊಡಲ್ರಿ. ಅದು ಬರ್ತಾ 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 ಅಂದ್ರೆ ಏನ್ರಿ, ಈಗ ಒಂದು ಮೊದಲು ವಿಷ ಅದ ರೀ, ಆ ವಿಷ ತೆಕ್ಕೋತ ತೆಕ್ಕೋತ ಅದು ಕಡೆಕ್ ಮಾಡ್ಕೊಂಡು ಇದು ನಮ್ಗೆ ಸಾವಯವ ಬರ್ಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಳ್ತದೆ ರೀ.
ಹ್ಞೂ
ಅದು ಒಂದೀಗ ನಾವು ಒಂದು 2-3 ವರ್ಷ ಎದ್ರ ನಮಗೆ ಲಾಸ್ ಅನ್ನಿಸ್ತದೆ ರೀ. ಮುಂದೆ ಮತ್ತೆ ಪೂರಾ 100ಕ್ಕೆ 100 ಪಾಸ್ ಆಗ್ತೀವಿ ಸರ್.
ಹ್ಞೂ ಹ್ಞೂ.
ಅದು ಒಂದೇ ನಮಗೆ.
100ಕ್ಕೆ 100 ಪಾಸ್ ಆಗುತ್ತೆ.
ಹಾಂ ರೀ, ಪ್ರಾಬ್ಲಮ್ ಅಂದ್ರೆ ಅದು ಒಂದೇ ರೀ.
ಹ್ಞೂ. ಅದೊಂದೇ ರೀ.
ಹಾಂ ರೀ, 3-4 ವರ್ಷನ ಪೂರಾ ಸಾವಯವ ಬಂದ ಪೂರಾ ರಿಪೀಟ್ ನಮಗೆ ಕರೆಕ್ಟ್ ಬೆಳೆಗಳು ಇದು ಕೊಡ್ತಾವೆ ರೀ.
ಈಗ ಒಂದು ಭೂಮಿ ನಾನು ಎಲ್ಲ ಈ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ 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 ನಾನು ತೋಟ ಇದನ್ನ ಹಾಳು ಮಾಡ್ಕೊಂಡು ಸರ್ ಭೂಮಿನ.
ಹಾಂ ರೀ.
ಈಗ ನಾನು ಸಾವಯವ ಬರ್ಬೇಕಂದ್ರೆ ಎಷ್ಟು ವರ್ಷ ನಾನು ಕಷ್ಟಪಡಬೇಕಾಗತ್ತೆ ಸರ್ ನಾನು?
ಹ್ಞೂ ಇದು ಸುಮಾರು ನೋಡ್ರಿ, ಸುಮಾರು ಇಲ್ಲ ಅಂದ್ರೂ ಮಿನಿಮಮ್ 5 ವರ್ಷ ಅಂತೂ ನಾವು ಕಷ್ಟಪಡ್ಬೇಕು ರೀ.
5 ವರ್ಷ ಸರ್.
ಹಾಂ ರೀ, ಅಲ್ಲಿ ಅದು ಆದ್ಮೇಲೆ ನಾವು ಕೆಮಿಕಲ್ಗೆ ಹೋಗಿ ಮತ್ತು ಆರ್ಗ್ಯಾನಿಕ್ ಸಾವಯವಕ್ಕೆ ಅದು ಕನ್ವರ್ಟ್ ಆಗ್ತದೆ ರೀ ಭೂಮಿ ರೀ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಪೂರಾ ವಿಷ ಮುಚ್ಚಿದ ರೀ. ಅದು ಬರ್ತಾ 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 ಇಷ್ಟು ಇಷ್ಟು ಇವು ಸಗಣಿ ಮತ್ತು ತಿಪ್ಪಿ ಗೊಬ್ಬರ ಗಂಜಲ ಅವು ಎಲ್ಲ ಹಾಕೋತಾ ಹೋದ್ರೆ ಆಟೋಮೆಟಿಕ್ ಅದು ಚೇಂಜ್ ಆಗಿಬಿಡ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅದು ಬರ್ಬೇಕಂದ್ರೆ ಮಿನಿಮಮ್ 5 ವರ್ಷ ಅಂತೂ ಬೇಕು ರೀ.
5 ವರ್ಷ ಅಂತೂ ಬೇಕು ಸರ್.
ಹಾಂ ರೀ, ಯಾಕಂದ್ರೆ ಅದು ಭೀ ನಾವು ಮಾಡಿ ನೋಡಿದೇವೆ ರೀ.
ಹ್ಞೂ ಹ್ಞೂ. ಹಾಂ ಹಾಂ
ಫಸ್ಟ್ ವರ್ಷ ಈಲ್ಡ್ ಅದೆಲ್ಲ ಕಮ್ಮಿ ಆಗ್ಯದ ರೀ, ಬರ್ತಾ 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 ಹೆಚ್ಚಿಗೆ ಐತೆ ಸರ್.
ಹಾಂ ಹಾಂ. ಹ್ಞೂ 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 ಹ್ಞೂ.
ಇದು ಚೆರ್ರಿ ಹಣ್ಣು ಅಂತ ರೀ ಇದು.
ಚೆರ್ರಿ ಹಣ್ಣು ರೀ.
ಹಾಂ ರೀ, ಇದು
ಹಾಂ ಹಾಂ.
ಇದೆಲ್ಲ ಚೆರ್ರಿ ಹಣ್ಣು ಅಂತ ಇದು ರೀ.
ಹ್ಞೂ ಹ್ಞೂ.
ಎಷ್ಟು ಫೈನ್ ಬಂದದ ನೋಡ್ರಿ. ಇದು ಪೂರಾ ಆರ್ಗ್ಯಾನಿಕ್ ರೀ ಪೂರಾ.
ಹೌದು ರೀ. ಹಾಂ.
ಹಾಂ, ತಿಲ್ಲಕ್ಕ ಅದಕ್ಕೆ ಎಷ್ಟು ಸ್ವೀಟ್ ಅವ ರೀ ಇವು ರೀ.
ಹೌದು ಹೌದು.
ಯಾಕಂದ್ರೆ ಇವು ಆಗಲ್ಲ ಅಂದಿದ್ದಕ್ಕೆ ಸುಮ್ಮನೆ ಹೆಂಗೆ ಹೆಂಗೆ ಆಗ್ತಾವಂತ ನೋಡೋಣ ಅಂತ ತಂದು ಹಾಕಿದ್ದು ಸರ್ ಇದು ರೀ.
ಒಂದು ಟ್ರೈ ಮಾಡಿದ್ರಿ.
ಹ್ಞೂ ರೀ, ಎಷ್ಟು ಸೂಪರ್ ಬಂದವ ನೋಡ್ರಿ ಇದು ರೀ.
ಹಾಂ ಹಾಂ. ಹೌದು ಹೌದು ಹೌದು.
ಹಾಂ ರೀ, ಇದು ಚೆರ್ರಿ ಹಣ್ಣು ರೀ ಇದು.
ಹ್ಞೂ.
ಹಾಂ ರೀ. ಅಲ್ಲಿಂದ ಮತ್ತೆ
ಈಗ ನಾನು ಒಂದು ಎಕರೆ ನಾನು ರೆಡಿ ಮಾಡ್ಕೋಬೇಕಂದ್ರೆ ಸರ್, ಈಗ ಸಾವಯವ ಕೃಷಿಯಲ್ಲಿ ನಾನು ಒಂದು ಎಕರೆ ರೆಡಿ ಮಾಡ್ಕೋಬೇಕಂತಂದ್ರೆ ನಾನು ಯಾವ ಥರ ಭೂಮಿ ರೆಡಿ ಮಾಡ್ಕೋಬೇಕು ಸರ್ ಮೊದಲು?
ಹಾಂ ಮೊದಲು ನೋಡ್ರಿ, ಭೂಮಿ ಸಾವಯವ ಇದಕ್ಕೆ ರೆಡಿ ಮಾಡ್ಬೇಕಾದ್ರೆ ಫಸ್ಟು ಸರಿಯಾಗಿ ಹದ ಮಾಡ್ಬೇಕು ರೀ ಭೂಮಿಗೆ ರೀ.
ಹಾಂ.
ಅಂದ್ರೆ ನೇಗಿಲ, ಎಡೆ ಇದು ಕುಂಟಿಗೊಳ್ರಿ ಎಲ್ಲ ಸರಿಯಾಗಿ ಹೊಡೆದು, ಆಮೇಲೆ ತಿಪ್ಪಿ ಗೊಬ್ಬರ ಒಂದು ಸುಮಾರು 1 ಎಕರೆಗೆ ರೀ, ಇಲ್ಲಾಂದ್ರೆ ಒಂದು 4-5 ಟನ್ ಮಿನಿಮಮ್ ರೀ, ಅಷ್ಟಂತೂ ಹಾಕ್ಬೇಕು ರೀ.
ಹ್ಞೂ.
ಹಾಕಿ ಮತ್ತೆ ಸರಿಯಾಗಿ ಭೂಮಿ ಹದ ಮಾಡಿದಾಗ ಅದು ವರ್ಷ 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 ಹಂಗೆ ಸ್ವಲ್ಪ ಸ್ವಲ್ಪ ಹಾಕೋತಾ ಹೋದ್ರೆ ಅದು 100ಕ್ಕೆ 100 ಅದು ಸರಿ ಆಗ್ತದೆ ಸರ್ ಅದು.
ನೂರಕ್ಕೆ ಸರಿ ಆಗುತ್ತೆ ರೀ.
ಹಾಂ, 100% ಬರ್ತದೆ ಸರ್, ಕರೆಕ್ಟ್ ಬರ್ತದೆ ಸರ್ ಭೂಮಿ ರೀ.
ಹ್ಞೂ ಹ್ಞೂ
ಹಾಂ ರೀ.
ಹ್ಞೂ ಹ್ಞೂ.
ಅಲ್ಲಿಂದ ಮತ್ತೆ ಅಲ್ಲಿ ಮತ್ತೆ ನಾವು ಇದು ಏಲಕ್ಕಿ ಬಾಳಿ ಆಗಲ್ಲ ಅಂತ ನಮ್ಮ ಸೈಡ್ ಹೇಳ್ತಾರೆ ಸರ್ ಎಲ್ಲರೂ ರೀ.
ಇದು ಗುಂಪು ಬಾಳೆನಾ ಸರ್ ಇದು? ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಾವು ಒಂದು ಸೈಡ್ ಬೆಂಗಳೂರ್ಲಿಂದ ಬರೋ ಟೈಮಿಗೆ ರೀ ಸಸಿಗಳು ಸಿಕ್ಕಿದ್ವು, ತಂದೇವು ರೀ.
ಹಾಂ ರೀ. ಹಾಂ ಹಾಂ.
ತಂದು ಇಲ್ಲಿ ಹಾಕಿದ್ದೀನಿ ಸರ್. ಈಗ ನೋಡ್ರಿ, ಇದು ನಮ್ಮಲ್ಲಿ ಅಲ್ಲೆಲ್ಲ 7-8 ಕೆಜಿ ಬರ್ತಂತಾರೆ ರೀ ಬೆಂಗಳೂರು ಅಲ್ಲಿ ಬೆಳೆಯಲ್ಲಿ, ಮೇನ್ ಬೆಳೆಯಲ್ಲೇ.
ಬೆಂಗ್ಳೂರು ಒಳಗೆ ರೀ. ಹಾಂ ರೀ.
ಈಗ ನಮ್ಮಲ್ಲಿ 15 ಕೆಜಿ ಒಂದು ಗೊನಿಗೆ.
ಒಂದು ಗೊನಿ ರೀ 15 ಕೆಜಿ ರೀ.
ಹಾಂ, ಒಂದು ಗೊನಿ 15 ಕೆಜಿ ಕೊಟ್ಟ ಸರ್.
ಹಾಂ ಹಾಂ ಹಾಂ.
ಹಾಂ, ಏಲಕ್ಕಿ ಬಾಳೆ ರೀ. ಮತ್ತು ಇನ್ನೊಂದು ಅಲ್ಲಿಕ ಸ್ವೀಟ್ ರೀ. ಮತ್ತು ಅದ್ರದ್ದು ದಪ್ಪ ಥಿಕ್ನೆಸ್ ಅದೆಲ್ಲ ಸೂಪರ್ ಹೊಂಟಾವ ಸರ್.
ಹ್ಞೂ ಹ್ಞೂ.
ಅಂದ್ರೆ ನಮ್ಮ ಭೂಮಿಗೆಲ್ಲ ಸೂಕ್ತಾವ ಅಂತ್ರಿ.
ಸೂಕ್ತ ಅದಾವೆ ರೀ.
ಹ್ಞೂ ರೀ, ಆ ಟೈಪ್.
ಹ್ಞೂ ಹ್ಞೂ. ಅಂದರೆ ಈ ಸಾವಯವ ಮಾಡೋದ್ರಿಂದ ಯಾವುದೇ ಗಿಡಗಳಾದರೂ ನಮಗೆ ಬೇಗ ಬಂದ್ಬಿಡ್ತವೆ ಅಂತ.
ಹಾಂ ಹಾಂ, 100ಕ್ಕೆ 100 ಒಂದು ಪಕ್ಕ ಬರ್ತದೆ ರೀ.
ಹಾಂ ಹಾಂ.
ಹಾಂ ರೀ, ಅದ್ರಾಗ ಏನು ಟೋಟಲಿ ವಿಷ ಇಲ್ಲ ರೀ ಇವ್ಕೆ, ಟೋಟಲಿ ರೀ. ಫುಲ್ ಇದು ಒಂದು ಏನು ಪ್ಲಾಟ್ ಅದಲ್ಲ ರೀ, ಪೂರಾ ಸಾವಯವ ಅದ ಸರ್ ಇದು.
ಪೂರ ಸಾವಯವ ಸರ್.
ಹಾಂ ರೀ, ಪೂರ್ತಿ ಸಾವಯವ ಸರ್.
ಒಟ್ಟು ಎಷ್ಟು ಒಂದು 2.5 ಎಕರೆ ಇದೆ ಸರ್ ಇದು?
ಇದು 2.5 ಎಕರೆ ಟೋಟಲ್ 2.5 ಎಕರೆ ರೀ. ಅದ್ರಾಗ ಒಂದು ಅರ್ಧ ಎಕರೆ ಮನಿ ಮತ್ತು ಬಾವಿ ಹೋಗ್ಯದ ರೀ.
ಹಾಂ ಹಾಂ.
ಈಗ 2.5 2 ಎಕರೆ
2 ಎಕರೆ ಪೂರ್ತಿ ಸಾವಯವ ಕೃಷಿ ರೀ.
savayava krushi ತೊಡಗಿದ್ದೇವೆ ನೋಡಿ ಸರ್ ಇದು ರೀ.
ಹಾಂ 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 ಹಾಂ.
ಹಾಂ ರೀ,
ಮತ್ತು ಇದೆಲ್ಲ ಕಬ್ಬು ಸರ್ ಇದು.
ಹಾಂ ರೀ, ಹಾಂ, ಇದು ಕಬ್ಬು.
ಹ್ಞೂ ಹ್ಞೂ.
ಅಂದ್ರೆ ಇದು ಸುಮ್ಮನೆ ಮನೆಗೆ ಸ್ವಲ್ಪ ತಿನ್ಲಕ್ ರೀ ತಂದು ಹಾಕೊಂಡಿದ್ದು.
ಹಾಂ ಹಾಂ.
ಅಂದ್ರೆ ವಿಷ ಇಲ್ದಂಗೆ ಯಾವಾಗ ಬೇಕಾವಾಗ ನಾವು ತೆಕ್ಕೊಂಡು ತಿನ್ನಕ್ಕೆ ಅದಕ್ಕೆ ಇದಕ್ಕೆ ಬರ್ತದೆ ರೀ.
ಹ್ಞೂ ಹ್ಞೂ.
ಈಗ ಇದು ಎಲ್ಲ ಸಾವಯವದಂತ ಇದ್ರಾಗ ನೋಡ್ರಿ, ಇದು ಹೆಂಗೆ ಭೂಮಿ ರೀ. ಒಟ್ಟೆ ಒಂದು ಕಸ ತೆಗೆಯಲ್ಲ, ಕಡ್ಡಿ ಗಿಡ್ಡಿ ಏನು ಆರ್ಸಲ್ಲ ಸರ್ ನಾನು ಪೂರ್ತಿ ರೀ.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ.
ಇದು ಹೆಂಗದ ನೋಡ್ರಿ, ಪೂರಾ ಈಗ ಪೂರ ಗೊಬ್ಬರದಾಗ ಇದ್ದಂಗೆ ರೀ ಇದು.
ಹಾಂ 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 ರೀ.
ಈಗ ಇದು ಉದ್ದು ಹೊಂಟದ ನೋಡ್ರಿ ಸರ್, ಕಾಣ್ತದ್ರಿ ಇನ್ನು, ಯಾಕಂದ್ರೆ ಹುಲ್ಲು ಅಷ್ಟು ಇದಿಲ್ಲ.
ಹಾಂ, ಉದ್ದು ಆಲ್ರೆಡಿ. ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಲೈನ್ ಪ್ರಕಾರ ತೋರಿಸ್ರಿ. ಇದು ಖಾಲಿ ಈಗ ಇದು ಒಂದು 6 ದಿವಸದ ಬೆಳೆ ಅದ ನೋಡಿ ಸರ್. ಇದು ಬಿತ್ತಿ 6 ದಿವಸ ಆಯ್ತು ಅಷ್ಟೇ.
6 ದಿವ್ಸದ್ದು ಸರ್ ಅಷ್ಟೇ ರೀ. ಹ್ಞೂ
ಎಷ್ಟು ಜಲ್ದಿ ಇದಾಗಿ ಬಿಟ್ಟದ ನೋಡ್ರಿ ಇದು ರೀ.
ಹ್ಞೂ ಹ್ಞೂ.
ಹಾಂ ರೀ, ಗ್ರೋತ್ ರೀ ಫೈನ್ ಆಗ್ತದೆ ಸರ್ ಇದು ರೀ.
ಸರ್, ಈಗ ನಾನು ಈ ಮಿಶ್ರ ಬೆಳೆಯಾಗಿ ಈ ಥರ ಬೆಳೆದ್ರಿಂದ ನನಗೇನು ಲಾಭ ನಾನು ತಗೋಬೋದು ಸರ್? ಏನು ನಿರೀಕ್ಷೆ ಮಾಡ್ಬೋದು ಸರ್ ನಾನು?
ಹಾಂ, ಲಾಭ ಆಗ್ತದೆ ಸರ್. ಯಾಕಂದ್ರೆ ಈಗ ಇದು ನೋಡ್ರಿ, ಈಗ ಖಾಲಿ ಇದು ಈಗ 60 ದಿನದಾಗ ನಮ್ಗೆ ಒಳ್ಳೆ ಈಲ್ಡ್ ಕೊಡ್ತದ್ರಿ ಇದು ರೀ, ಆದಾಯ ರೀ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಬೆಳೆ ಬರ್ತದೆ ರೀ. ಅದು ನಾವು ಹೆಂಗೆ ಹೆಂಗೆ ಇದು ಆರ್ಗ್ಯಾನಿಕ್ ಯೂಸ್ ಮಾಡ್ತೇವೆ ಅಷ್ಟು ಇಳುವರಿ ಹೆಚ್ಚಿಗೆ ಬರ್ತದೆ ರೀ.
ಅಷ್ಟು ಇಳುವರಿ ಹೆಚ್ಚು ಬರುತ್ತೆ ಸರ್.
ಹಾಂ, ಅದರ್ಲಿಂದ 3 ತಿಂಗ್ಳದಾಗ ನಾವು ದುಡ್ಡು ನೋಡ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ
ಹಾಂ, ಮೊದಲು ತರಕಾರಿ ಮಾಡ್ತಿದ್ದೇನೆ ರೀ ನಾನು.
ಹಾಂ.
ತರಕಾರಿ ಮಾಡಿ ಏನಾಯ್ತು, ಅದು ಇಷ್ಟು ಇಷ್ಟು ಮಾಡಿ ಅದು ಅಲ್ಲಿ ಒಯ್ದು ಅವ್ರಿಗೆ ಬಾಗವಾನ್ರಿಗೆ ಅವ್ರಿಗೆ ಇವ್ರಿಗೆ ಕೊಡೋರ್ದಾಗ ಅದು ನಮಗೆ ಲಾಸ್ ಬಂತ್ರಿ. ಅದಕ್ಕೆ ಈಗ ನಾವು ಏನದ ಮೇಜರ್ ಬೆಳೆಗೊಳ್ರಿ.
ಹ್ಞೂ ಹ್ಞೂ. ಮೇಜರ್ ಬೆಳೆ ರೀ.
ಹಾಂ, ಇಲ್ಲಾಂದ್ರೆ ತರಕಾರಿ ಮಾಡ್ತಿದ್ದೇನೆ ರೀ ನಾ ಮೊದಲು. ಇದು ಕಲ್ಲಂಗಡಿ ಹಾಕಿದ್ದೀನಿ ರೀ. ಕಲ್ಲಂಗಡಿ ಒಳ್ಳೆ ಆದಾಯ ಕೊಟ್ಟತ್ರಿ ನನಗೆ.
ಹ್ಞೂ ಹ್ಞೂ ಹ್ಞೂ.
ಕಲ್ಲಂಗಡಿದು 2 ಎಕರೆದಾಗ ನೋಡ್ರಿ 10 ಲಕ್ಷ ರೂಪಾಯಿ ಆದಾಯ ಮಾಡ್ಯದ್ರಿ.
2 ಎಕರೆಗೆ 10 ಲಕ್ಷ ರೀ.
10 ಲಕ್ಷ ರೂಪಾಯಿ ಆದಾಯ ಮಾಡ್ಯದ್ರಿ.
ಹಾಂ ಹಾಂ ಹಾಂ.
22 ರೂಪಾಯಿ ರೇಟ್ ಬಂತ್ರಿ ನನಗೆ.
ಓಹೋ.
ಹಾಂ, 22 ರೂಪಾಯಿ ರೇಟ್ ಬಂದಾಗ ನನಗೆ 10 ಲಕ್ಷ ರೂಪಾಯಿ ಆದಾಯ. ಅದಕ್ಕೆ ಈ ನನ್ನ ಮನೆ ಕಟ್ಸೋಕೆ ಫೌಂಡೇಶನ್ ಪೂರ ಕಲ್ಲಂಗಡಿ ದುಡ್ಡೇ ಬಿದ್ದವ್ರಿ.
ಹಾಂ ಹಾಂ.
ಹ್ಞೂ, ಅಷ್ಟು ಅಂದ್ರೆ ಇದು 2 ಎಕರೆದಾಗ ರೀ.
2 ಎಕರೆಯಿಂದ ಒಂದು ಅರ್ಧ ಎಕರೆ ಮನೆ ಕಟ್ಟಿರ.
ಹಾಂ, ಅಷ್ಟು ಇದು ಆಗ್ಯದ ಅಷ್ಟೇ ರೀ ಕಲ್ಲಂಗಡಿದು.
ಹ್ಞೂ ಹ್ಞೂ.
ಕಲ್ಲಂಗಡಿ ಒಳ್ಳೆ ಆದಾಯ ಬಂತು ಸರ್ ನನಗೆ.
ಈಗ ಯಾವ್ದಾದ್ರು ಏನೇನು ಲಾಭ ತೊಗೊಂಡಿಲ್ಲ ಸರ್ ಇದರಲ್ಲಿ 2 ಎಕರೆಯಲ್ಲಿ?
ಈಗ ನಂದು 2 ಎಕರೆದಾಗ ಮೊದಲು ನೋಡ್ರಿ ಬಾಳೆ ಹಚ್ಚಿದ್ದೇನೆ ರೀ.
ಹ್ಞೂ.
ಇದು ನಾನು ಹೊಲ ತೊಗೊಂಡಿದ್ದು ಆ್ಯಕ್ಚುಲ್ ರೀ 1.5 ಲಕ್ಷಕ್ಕೆ ತೊಗೊಂಡಿದ್ದೇನೆ ರೀ ನಾನು ಇದು ಹೊಲ ರೀ. ಆ ನಂತರ ಅಂದ್ರೆ ಎಲ್ಲರೂ ಬೈದ್ರು ನನಗೆ, ಈ ಹೊಲ ಯಾಕೆ ತೊಗೋತಿ ಹಂಗೆ ಹಿಂಗೆ ಇದು ಇದ್ರಾಗ ಏನು ಬೆಳಿತಿರ್ಲಿಲ್ಲ ರೀ ಮೊದಲ, ವೇಸ್ಟ್ ಇತ್ತು ರೀ. ಆಮೇಲೆ ನಾನು ಏನು ತೊಗೊಂಡ ತಕ್ಷಣ ಬಾವಿ ಹೊಡ್ಸಿ ಬಾಳೆ ಹಚ್ಚದನ್ ರೀ. ಬಾಳೆ ಹಚ್ಚಿದಾಗ ನಾನು ಇಲ್ಲಿ ಒಟ್ಟು 4.5 ಲಕ್ಷ ಇನ್ವೆಸ್ಟ್ ಮಾಡಿದ್ದೇನೆ ರೀ. ಬಾವಿ ಮೊದಲು ರಿಂಗ್ ಹಾಕ್ಸಿರ್ಲಿಲ್ಲ ರೀ, ಬಾವಿ ಹೊಡ್ಸಿದ್ದ.
ಹಾಂ ರೀ.
ಅಲ್ಲಿ ಸುತ್ತ ಬೇಲಿ ರೀ.
ಹ್ಞೂ.
ಅದು ಒಟ್ಟು ಟೋಟಲ್ ಒಂದು 4.5 ಲಕ್ಷ ಇನ್ವೆಸ್ಟ್ ಮಾಡಿದ್ದೇನೆ ರೀ ಹೊಲ ತೊಗೊಂಡ ತಕ್ಷಣ. ಅಲ್ಲಿ ನನಗೆ ಬಾಳೆದಾಗ ಒಂದೇ ವರ್ಷನಾಗ 5 ಲಕ್ಷ ರೂಪಾಯಿ ಬಂತು ಸರ್, ಒಂದೇ ವರ್ಷನಾಗೆ ರೀ.
ಓಹೋ ಹೋ. ಹ್ಞೂ
ಅಲ್ಲಿ ಅದು ಕಂಟಿನ್ಯೂ ಹಂಗೆ ನಮ್ಗೆ ಲಾಭನೇ ಕೊಡ್ತಾ ಇದ್ರೆ, ಲಾಸ್ ಅಂತೂ ಟೋಟಲ್ ಇಲ್ಲ ಸರ್ ನನಗೆ ರೀ.
ಹ್ಞೂ ಹ್ಞೂ ಹ್ಞೂ.
ಹಾಂ ರೀ,
ಎಷ್ಟು ವರ್ಷ ಸರ್ ಈ 2 ಎಕರೆ ಮಾಡಕತ್ತೆ?
ಇದು 17 ವರ್ಷ ಆಯ್ತು ರೀ ಸರ್.
17 ವರ್ಷ ಸರ್.
ಹ್ಞೂ, ನಾನಿದು ಭೂಮಿ ಲ್ಯಾಂಡ್ ಪರ್ಚೇಸ್ ಅಂದ್ರೆ ಖರೀದಿ ಮಾಡಿರಿ.
ಹ್ಞೂ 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 ಹ್ಞೂ.
17 ವರ್ಷದಿಂದ ಪ್ರತಿಯೊಂದು ಹಿಂಗೆ ನನ್ಗೆ ಒಟ್ಟು ಲಾಸ್ ಅನ್ನೋದೇ ಇಲ್ಲ ರೀ. ಇಲ್ಲಿ ತನಕ ಇದು ಒಟ್ಟೆ ಲಾಸ್ ಮಾಡಿಲ್ಲ ಸರ್.
ಈ ಭೂಮಿ ಲಾಸ್ ಅನ್ನೋದು ಏನೂ ಇಲ್ಲವೇ ಇಲ್ಲ ನಿಮ್ಗೆ.
ಹ್ಞೂ, ಒಟ್ಟೆ ಲಾಸ್ ಇಲ್ಲ ರೀ. ಈಗ ಆರ್ಗ್ಯಾನಿಕ್ ಮಾಡ್ಲಕತ್ತ ಈಗ ನಾನು 5 ವರ್ಷ ಆಯ್ತು ರೀ.
5 ವರ್ಷ ರೀ.
ಹಾಂ ರೀ.
ಹಾಂ ಹಾಂ ಹಾಂ.
ಯಾಕಂದ್ರೆ ಮೊದಲ ಆರ್ಗ್ಯಾನಿಕ್ ಮೊದಲು ಮಾಡಿದಾಗ ಏನಾಯ್ತು ರೀ, ಈಲ್ಡ್ ಬರಲಿಲ್ಲ ರೀ, ಸ್ವಲ್ಪ ಭಯ ಬಿದ್ದ. ಅಂದ್ರೆ ನಾವು ಅಂದ ಕಟ್ಟಿದಷ್ಟು ಇದು ಲಾಭ ಬರಲಿಲ್ಲ ರೀ. ಅದಕ್ಕಾಗಿ ನಾನು ಏನು ಮಾಡ್ದೆ, ಒಟ್ಟು ನಾವು ಆರ್ಗ್ಯಾನಿಕ್ ಮಾಡಿದ್ರೆ ಸ್ವಲ್ಪ ಫೇಲ್ ಆಗ್ತೀವಿ, ಅದಕ್ಕೆ ಸ್ವಲ್ಪ ಮೊದಲು ಮಾಡಿ ನೋಡೋಣ, ಇದೊಂದು ಪ್ಲಾಟ್ ಅದಕ್ಕಂತೆ ಪಣ ಇಟ್ಟಿದ್ದೀನಿ ರೀ ಇದಕ್ಕೆ ಫುಲ್ ಸಾವಯವ.
ಸಾವಯವಕ್ಕಂತನೇ ಬಣ ಕೊಟ್ಟಿರ. ಹಾಂ ಹಾಂ ಹಾಂ.
ಅದಕ್ಕೆ ಈಗ ಇದರ್ಲಿಂದ ಹೆಂಗೆ ಹೆಂಗೆ ಹೊಂಟದಂದ್ರೆ ಈಗ ಪೂರ ಪೂರ ನಾವು ಸಕ್ಸಸ್ ಆಗ್ಲಿಕ್ಕತ್ತೀವಿ ರೀ.
ಹಾಂ ಹಾಂ.
ಹಾಂ ಹ್ಞೂ ರೀ.
ಮುಂದೆ ಬರೋಣ ಸರ್. ಹ್ಞೂ ಹ್ಞೂ ಹ್ಞೂ
ಈಗ ಚೆಂಡು ಹೂವು ಐತ್ರಿ 60,000 ರೂಪಾಯಿ ಅಂದ್ರೆ ಖರ್ಚೆಲ್ಲ ಖರ್ಚು ಹೋಗಿ ಒಂದು 2,500 ಚೆಂಡು ಆಗಿ ಹಚ್ಚಿದನ್ ರೀ. ಅಂದ್ರೆ ಇಲ್ಲಿ ಈ ನಡುವೇನು ಇದು ಅದ ನೋಡಿ ಸರ್, ಇಲ್ಲಿ ಇದೇನು ಅದಲ್ರಿ ಲೈನು, ಗಿಡಗಳ ಲೈನ್ ರೀ.
ಹ್ಞೂ. ಹಾಂ ರೀ. ಹಾಂ ಹಾಂ
ಇದ್ರಾಗ 2,500 ಹಚ್ಚಿದನ್ ರೀ.
ಹಾಂ ಹಾಂ.
ಇದೇನು ಓಪನ್ ಪ್ಲೇಸ್ ಅದಲ್ರಿ, ಗಿಡದಿಂದ ಗಿಡಕ್ಕೆ ಇದ್ದಿದ್ರಿ.
ಹಾಂ ರೀ, ಓಪನ್ ಪ್ಲೇಸ್ ರೀ. ಹಾಂ.
ಇದ್ರಾಗ ನವಣಿ ಹಾಕಿದನ್ ರೀ.
ಇದ್ರ ನವಣೆ ಹಾಕಿದ್ರಿ.
ಹಾಂ, ನವಣಿ 60,000 ರೂಪಾಯಿದು ಚೆಂಡು ಹೂವು ಐತ್ರಿ.
ಹಾಂ ಹಾಂ
ಮತ್ತು 8 ಕ್ವಿಂಟಲ್ ನವಣಿ ಆಗ್ಯದ ರೀ.
ಹಾಂ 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 ಹಾಂ.
ಹಾಂ ರೀ, 8 ಕ್ವಿಂಟಲ್ ನವಣಿ ಆಗ್ಯದ ರೀ.
ಹ್ಞೂ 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 ಹ್ಞೂ.
ಅಲ್ಲಿದ್ದು ಅದು ತೆಕ್ಕೊಂಡು ಮತ್ತೆ ಬೇಸಿಗೆ ತೊಗರಿ ಹಾಕಿದನ್ ರೀ.
ಬೇಸಿಗೆಗೆ ರೀ.
ಹಾಂ ರೀ,
ಹ್ಞೂ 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 ಹ್ಞೂ
ಬ್ಯಾಸಿಗೆ ತೊಗರಿ ತೆಕ್ಕೊಂಡು ಈಗ ಮತ್ತು ಉದ್ದು ಹಾಕಿದೀನಿ ರೀ. ಹಾಂ, ಹಿಂಗೆ ರೆಗ್ಯುಲರ್ ಪ್ರತಿ ವರ್ಷ ನಾನು ಒಂದು ಅಂತರ ಬೇಸಾಯದಾಗ ರೀ 3 ಬೆಳೆ ತಗೋತೀನಿ ರೀ.
ಹ್ಞೂ ಹ್ಞೂ
3 ಬೆಳೆಗಳು ನಮ್ಗೆ ಹಾಗೆ ಬರ್ತಾವೆ ಸರ್.
ಹ್ಞೂ ಹ್ಞೂ.
ಹಾಂ ರೀ. ಮುಂದೆ ನಾವು ರೈತರು ಬದುಕೋದು ಕಷ್ಟ, ಅದಕ್ಕಾಗಿ ನಾವೇನು ಮಾಡಿದೆವು, ಒಂದು ಇದು ಲಾಂಗ್ ಟರ್ಮ್ ರೀ.
ಹಾಂ.
ಇದು ಒಂದು ವರ್ಷ ಹಚ್ಚಿ ಒಂದು ಸಾರಿ ಹಚ್ಚಿದೆ ಅಂದ್ರೆ ರೀ ಸುಮಾರು 50 ವರ್ಷ ನಡೀತದೆ ರೀ ಟೆಂಗ್ ರೀ.
ಹ್ಞೂ ಹ್ಞೂ ಹ್ಞೂ. 50 ವರ್ಷ ಆರಾಮ್ ಬರುತ್ತೆ ರೀ.
ಹಾಂ ರೀ. ಈಗ ಬರ್ತಾ ಬರ್ತಾ ಒಂದು 100 ವೆರೈಟಿ ತನಕ ನಾವು ಇಲ್ಲಿ ಮಾಡ್ಬೇಕಂತ ಪ್ಲ್ಯಾನ್ ಇಟ್ಟೀನಿ ಸರ್.
ಹಾಂ ಹಾಂ. ಹ್ಞೂ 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 ಹ್ಞೂ.
ಹಾಂ ರೀ. ಇವಾಗ ರೀ ಇದು ಮತ್ತೆ ಒಂದು 70-75 ಸಾವಿರ ರೂಪಾಯಿ ನನಗೆ ನುಗ್ಗಿದ್ದು ಬಂದದ ರೀ. ನಾ ಫಸ್ಟ್ ಅಲ್ರಿ ಅಷ್ಟು.
ಈ ಮಿಶ್ರ ಬೇಸಾಯ ಈ ಇಲ್ಲಿವರೆಗೆ ನೀವು ತೊಗೊಂಡ್ರೆ ಲಾಭ ಏನು ಸರ್?
ನಮ್ಗೆ ನೋಡ್ರಿ ಒಂದು ವರ್ಷಕ್ಕೆ ಇಲ್ಲ ಅಂದ್ರೆ ಭೀ ಒಂದು ಸುಮಾರು ಒಂದು 1.5 ಲಕ್ಷ ಅಂತೂ ನಮ್ಗೆ ಇದ್ರಾಗ ಬರ್ತದೆ ಸರ್.
ಮಿಶ್ರ ಬೆಳೆಯಿಂದ ಸರ್?
ಹಾಂ, ಇದು ಒಂದು 2 ಎಕರೆದಾಗ ರೀ.
2 ಎಕರೆಗೆ 1.5 ಲಕ್ಷ ರೀ.
ಹಾಂ, ಅಷ್ಟಂತೂ ಮಿನಿಮಮ್ ನಮಗೆ ಬರ್ತದೆ.